ಅದು ಕಷ್ಟ ಆಗ್ಬೇಕಾದ್ರೆ ಆ ಬೋಲ್ಟ್ನ ಎಳೆಯೋ ಫೋರ್ಸಿಗೆ ಈ ಸ್ಟೀಲ್ ರಾಡ್ I bolt ಏನಿರುತ್ತೆ ಅದೇ ಕಟ್ಟಾಗ್ಬಿಡುತ್ತೆ ಒಂದ್ಸಲ. ಒಂದ್ಸಲ ಮುಖಕ್ಕೆ ಹೊಡೆದು ಮುಖ ಎಲ್ಲ ಫುಲ್ ಊದಿ ಇದು ಹಿಂದ್ಗಡೆ ನೋವು ಬರೋದು, ಒಂದು ವಾರ ಎಲ್ಲ ಹಿಂದ್ಗಡೆ ಪೇನ್ ಬರೋದು ತಲೆ. ಹ್ಯಾಮರಿಂಗ್ ಮಾಡ್ಬೇಕಾದ್ರೆ ಅದಕ್ಕೆ ಹೊಡೆದು ಮಿಸ್ ಆಗಿ ಮತ್ತೆ ಮುಖಕ್ಕೆ ಬಂದು ಹೊಡೆದಿರೋದಿದೆ. ಮಿಸ್ ಆಗಿ ಫ್ಲೈವೀಲ್ ಚೆಕ್ ಮಾಡುವಾಗ ಡ್ರೈವರ್ ನೋಡ್ದೇನೆ ಬಂದು ಸ್ಟಾರ್ಟ್ ಮಾಡಿ ಎಷ್ಟೊಂದು ಜನಕ್ಕೆ ಕೈ ಬೆರಳುಗಳು ಕೂಡ ಕಟ್ಟಾಗ ಕಟ್ಟಾಗಿದೆ ಎಷ್ಟೊಂದು ಟೈಮ್.
ನಮಸ್ಕಾರ ವೀಕ್ಷಕರೇ, Kannada nine ಗೆ ಸ್ವಾಗತ. ನಾನು ಸುಪ್ರೀತಾ ಅಶ್ವಥ್. ಇವತ್ತು ಭಾರತ ದೇಶದಲ್ಲಿ ಮಹಿಳೆಯರಿಗೆ ಒಂದು ವಿಶೇಷವಾದಂತಹ ಸ್ಥಾನಮಾನ ಇದೆ. ಮಹಿಳೆಯರು ಶಿಕ್ಷಣವನ್ನ ಪಡೆದ್ರೆ ಆ ದೇಶದ ಅಭಿವೃದ್ಧಿ ಅಂತ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ ಅಂತ ಹೇಳ್ಬೋದಲ್ವಾ? ಹಾಗೇನೆ ಇವತ್ತು ಮಹಿಳೆ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಹೊರಟ್ರೆ ಅದನ್ನ ಸಾಧಿಸಿಯೇ ತೀರ್ತಾಳೆ ಅನ್ನೋದಕ್ಕೆ ಇವತ್ತು ನಮ್ ಸ್ಟುಡಿಯೋದಲ್ಲಿರುವಂತಹ ಈ ಮಹಿಳೆನೇ ಸಾಕ್ಷಿ. ಎಲೆಮರೆ ಕಾಯಿ ರೀತಿ ಇದ್ದು ತಮ್ಮ ಸಂಸಾರದ ಹೊಣೆಯನ್ನ ಹೊತ್ತು ತಮ್ಮ ಸಂಸಾರ ಸಾಗರವನ್ನ ತೂಕೊಳ್ತಾ ಬಂದಿರುವಂತಹ ನಮ್ ಜಿಲ್ಲೆಯದೇ ಆದಂತಹ ಈ ಮಹಿಳೆ ಯಾರು ಅಂತ ಅಂದ್ಬಿಟ್ಟು ಅವ್ರ ಬಗ್ಗೆನೇ ಕೇಳಿ ತಿಳ್ಕೊಳ್ಳೋಣ. Welcome to Pavitra Murthy. ಸುಹಾಸಿನಿ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ ma'am.
Thank you ma'am, ತುಂಬ ಧನ್ಯವಾದಗಳು ಈ ವಾಹಿನಿಗೆ.
ನಮ್ಮ ವೀಕ್ಷಕರಿಗೆ ನಿಮ್ ಬಗ್ಗೆ ಒಂದು ಕಿರುಪರಿಚಯವನ್ನ ಮಾಡ್ಕೊಡಿ ಮ್ಯಾಮ್.
ಮೊದಲನೇದಾಗಿ ಎಲ್ಲ Kannada nine ಚಾನೆಲ್ ಅವ್ರಿಗೆ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಮತ್ತು ಇದು ಈ ಅವಕಾಶ ನನಗೆ ಕಲ್ಪಿಸ್ಕೊಟ್ಟಿದ್ದಕ್ಕೆ ನಂಗೆ ತುಂಬ ಖುಷಿಯಾಗಿದೆ. ನನ್ನ ಹೆಸರು ಬಂದು ಪವಿತ್ರ ಮೂರ್ತಿ ಅಂತ, ಹೊಳೆನರಸೀಪುರ, ಇದೇ ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಗ್ರಾಮದಲ್ಲಿರೋದು. ನಾನು ನನ್ನ ನಾನು ಕೆ ಎಸ್ ಆರ್ ಟಿ ಸಿಯಲ್ಲಿ ಕಳೆದ ಹದಿಮೂರು ವರ್ಷಗಳಿಂದ ಕಾರ್ಯವನ್ನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದು ಮೂರ್ತಿ ಅಂತ, ಅವರು ಹೊಳೆನರಸೀಪುರದ ಅರಣ್ಯ ಇಲಾಖೆಯಲ್ಲಿ ವರ್ಕ್ ವರ್ಕ್ ಮಾಡ್ತಾ ಇರೋದು. ನನ್ನ ಸ್ವಂತ ಊರು ಬಂದು ಮೂಡ್ಲಕೊಪ್ಪಲು ಅಂತ ಹಳೆಕೋಟೆ ಹೋಬ್ಳಿ ಬರುತ್ತೆ, ಅದೇ ಅಲ್ಲಿಂದ ಹಳೆಕೋಟೆ ಹೋಬ್ಳಿ. ಅಲ್ಲಿ ಅಪ್ಪ ವೀರಾಜಪ್ಪ ಅಂತ, ತಾನ್ ತಮ್ಮ ಅಮ್ಮನ ಹೆಸರು ತಾಯಮ್ಮ ಅಂತೇಳಿ, ಅವರಿಬ್ಬರು ಊರಲ್ಲೇ ಇದ್ದಾರೆ.
ನಿಮ್ ತಂದೆ ಏನ್ ಮಾಡ್ಕೊಂಡಿದ್ದಾರೆ ಮ್ಯಾಮ್? ನಿಮ್ ಮನೇಲಿ ಎಷ್ಟು ಜನ ಮಕ್ಳಿದ್ದೀರಾ ನೀವು?
ನಮ್ಮ ತಂದೆ ಬಂದು ವೀರಾಜಪ್ಪ ಅಂತೇಳಿ, ಅಮ್ಮ ಅಮ್ಮ ಮಾಮೂಲಿ ಇಬ್ಬರು ಕೂಡ ವ್ಯವಸಾಯನೇ ಮಾಡೋದು. ಮೊದಲು ಅವರು ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ರು. ಈಗ ಆಮೇಲೆ ಬಿಟ್ಟು ಅದನ್ನ ಬಿಟ್ಟು ಮತ್ತೆ ವಾಚರ್ ಆಗಿ, ಟೆಂಪ್ರವರಿ ವಾಚರ್ ಆಗಿ ಅರಣ್ಯ ಇಲಾಖೆಯಲ್ಲೇ ಕೆಲಸ ಮಾಡಿದ್ರು ಸ್ವಲ್ಪ ವರ್ಷಗಳ ಬಂದ ನಂತರ. ಆಮೇಲೆ ನನ್ನ ತಂಗಿ ನಾನು ನಾಲ್ಕು ಜನ ಇದ್ವಿ ಇದ್ವಿ ಊರಲ್ಲಿ. ಈಗ ನನ್ನ ತಂಗಿ ನಂದು ಇಬ್ಬರು ಮದುವೆ ಆಗಿದೆ. ಅಪ್ಪ ಅಮ್ಮ ಇಬ್ಬರು ಮಾತ್ರ ಊರಲ್ಲಿರೋದು. ಈಗ ಇವಾಗಲೂ ಅವರು ಜಮೀನು ಕೆಲಸ ವ್ಯವಸಾಯನೇ ಮಾಡ್ಕೊಂಡು ಜೀವನನ ಮುಂದುವರಿಸ್ತಾ ಇದ್ದಾರೆ.
ನಿಮ್ ಬಾಲ್ಯ ಜೀವನ ಹೇಗಿತ್ತು ಮ್ಯಾಮ್? ನಿಮ್ ಸಹೋದರಿ ಜೊತೆ ನಿಮ್ ಒಡನಾಟ ಹೇಗಿತ್ತು? ಹಾಗೆ ನಿಮ್ಮ ಅಪ್ಪ ಅಮ್ಮನ ಜೊತೆ ನೀವು ಯಾವ ರೀತಿ ಕಾಲ ಕಳೀತಿದ್ದಂತಹ ಸಮಯ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಮ್ಯಾಮ್.
ನಮ್ದು ಬಂದು ಕೂಡು ಕುಟುಂಬದಲ್ಲಿ ಇದ್ದಿದ್ದು ನಾವು. ದೊಡ್ಡಪ್ಪ ಚಿಕ್ಕಪ್ಪ ಮತ್ತು ಚಿಕ್ಕಪ್ತಿರು ಇಬ್ಬರು, ದೊಡ್ಡಪ್ತಿರಿಬ್ರು, ದೊಡ್ಡಪ್ಪನ ಮಕ್ಕಳು ನಾಲ್ಕು ಜನ, ಚಿಕ್ಕಪ್ತಿರು ಇಬ್ಬಿಬ್ರು ಮಕ್ಕಳು, ಎಲ್ಲರೂ ಸೇರಿ ಕೂಡು ಕುಟುಂಬ. ಒಂದು ಹತ್ತೊಂಬತ್ತರಿಂದ ಹದಿನೆಂಟರಿಂದ ಹತ್ತೊಂಬತ್ತು ಜನ ನಾವು ಒಟ್ಟಿಗೆ ವಾಸ ಮಾಡಿದ್ದು. ಅದಾದಮೇಲೆ ನಾವೊಂದು ಫಿಫ್ತು ಫೋರ್ತ್ಗೇನೋ ಹೋದಾಗ ಎಲ್ಲರೂ ಡಿವೈಡ್ ಆದರು. ಚಿಕ್ಕಪ್ತಿರೆಲ್ಲ ಬೆಂಗಳೂರು ಅಲ್ಲಿ ಇಲ್ಲಿ ಹೋಗಿ ಸೆಟ್ಲಾದರು. ಇನ್ನು ದೊಡ್ಡಪ್ಪ ಮತ್ತು ನಾವು ಡಿವೈಡ್ ಆದ್ವಿ. ಅದಾದಮೇಲೆ ಮ್ಯಾಮ್ ಪ್ರೀತಿಗೆ ಏನೂ ಕೊಡ ಕೊರತೆನೇ ಇರಲಿಲ್ಲ. ದುಡ್ಡಿನ ಕೊರತೆ ಬಿಟ್ಟರೆ ಇನ್ನು ಪ್ರೀತಿಗೆ ಯಾವುದೇ ಕೊರತೆ ಇರಲಿಲ್ಲ. ಅಷ್ಟು ಚೆನ್ನಾಗಿ ಈ ಅಷ್ಟು ಚೆನ್ನಾಗಿ ನಾವು ಇದ್ದಿದ್ದು ನಾಲ್ಕು ಜನ, ಅಪ್ಪ ಅಮ್ಮ ನಾನು. ನಮ್ಮ ಅಪ್ಪ ಅಮ್ಮ ಇಬ್ರು ನಮ್ಮಿಬ್ರನ್ನೇ ಎಲ್ಲರೂ ಗಂಡು ಮಕ್ಳಿಲ್ಲ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಅನ್ನೋರು. ಆದರೆ ನಮ್ಗೆ ಯಾವತ್ತೂ ನಮ್ಮ ಅಪ್ಪ ನಮ್ಮ ಅಪ್ಪನ ಬಾಯಲ್ಲಾಗಲಿ ಅಮ್ಮನ ಬಾಯಲ್ಲಾಗಲಿ ನನಗೆ ಗಂಡು ಮಕ್ಳಿಲ್ಲ ಅನ್ನೋ ಕೊರ ಅವರು ಯಾವತ್ತೂ ನಮ್ಮ ಮುಂದೆ ತೋರಿಸ್ಕೊಳ್ಳೇ ಇಲ್ಲ. ಅಷ್ಟು ಪ್ರೀತಿಯಿಂದ ಅವ್ರು ನಮ್ಮಿಬ್ರನ್ನ ಸಾಕಿದ್ದು ಬೆಳೆಸಿದ್ದೆಲ್ಲ.
ನಿಮ್ದು ವಿದ್ಯಾಭ್ಯಾಸ ಎಲ್ಲ ಹೇಗಾಯ್ತು ಮ್ಯಾಮ್? ಹೇಗಿತ್ತು ಅವಾಗ ನೀವು ಓದ್ಬೇಕಾದ್ರೆ?
ನನ್ನ ವಿದ್ಯಾಭ್ಯಾಸ ನಂದು ನನ್ನ ತಂಗಿದೆಲ್ಲ ಸರ್ಕಾರಿ ಶಾಲೆಯಲ್ಲೇ ಮಾಡಿರೋದು ಇಬ್ರು. ಸರ್ಕಾರಿ ಶಾಲೆ ಅಂತಂದರೆ ಅದರಲ್ಲೂ ನಮ್ಮ ಅಪ್ಪ ತುಂಬ ಸೆಲೆಕ್ಟೆಡ್ ಆಗಿ ಚೆನ್ನಾಗಿ ಓದಬೇಕು ಅನ್ನೋ ಥರನೇ ಬೆಳೆಸಿದ್ದು ಇಬ್ರು. ಅದರಲ್ಲೂ ನಮಗೆ ಒಳ್ಳೆ ರೀತಿ ಈಗ ಒಂದು ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಹೊಸ ಬ್ಯಾಗು, ಒಳ್ಳೆ ಅದು ಉತ್ತಮವಾದ ಗುಣಮಟ್ಟದೇ ಓದಿಸ್ಬೇಕು ಅನ್ನೋ ಥರ ನಮ್ಮ ಅಪ್ಪಂಗೆ ಇದ್ದಿದ್ದು. ಯಾಕಂದರೆ ಅವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ದರಿಂದ ಅಪ್ಪ ಯಾವುದ್ರಲ್ಲೂ ಕೊರತೆ ಮಾಡಲಿಲ್ಲ ಮ್ಯಾಮ್ ನಮಗೆ. ಆ ಥರ ಹಂಗಾಯ್ತು. ಅಷ್ಟು ಚೆನ್ನಾಗಿ ಬೆಳೆಸಿ ಓದಿಸಿ ಮಾಡಿ ಆಮೇಲೆ ಇದ್ದ ಅದು ನಾವು ಊರಿಂದ ಹೊರಗಡೆನೆ ಹೋಗ್ಬೇಕಿತ್ತು. ಐದನೇ ಕ್ಲಾಸ್ವರೆಗೆ ಮಾತ್ರ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಊರಲ್ಲಿ ಇದ್ದಿದ್ದು. ನಮಗೆ ಅಂಗನವಾಡಿ ಸೌಲಭ್ಯನೂ ಇರಲಿಲ್ಲ ಅವಾಗ. ನಾವು ಓದಬೇಕಿದ್ರೆ ಊರಲ್ಲಿ ತುಂಬ ಕುಗ್ರಾಮ ಮ್ಯಾಮ್ ಅದು. ಮೂಡ್ಲಕೊಪ್ಪಲು ಗ್ರಾಮನೇ ತುಂಬ ಕುಗ್ರಾಮ. ಅದರಲ್ಲಿ ಅಂಗನವಾಡಿನೂ ಫೆಸಿಲಿಟಿನೂ ಇಲ್ಲದೆ ಇದ್ದಿದ್ದರಿಂದ ನಮ್ಮನ್ನ ಡೈರೆಕ್ಟ್ ಒಂದನೇ ಕ್ಲಾಸಿಂದನೇ ಸರ್ಕಾರಿ ಶಾಲೆಯಲ್ಲಿ ಓದಿಸಿದ್ದು. ಇನ್ನು ನೆಕ್ಸ್ಟ್ ಓದ್ಬೇಕು ಆರನೇ ಕ್ಲಾಸಿಂದನೇ ನಾವು ನಡೆಯೋದು ಶುರುವಾಯಿತು. ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ಹರದನಹಳ್ಳಿಗೆ ಬರಬೇಕಿತ್ತು ಸ್ಕೂಲ್ಗೆ. ಆ ಸಿಕ್ಸ್ತು ಮತ್ತು ಸೆವೆಂತು ಎರಡು ಪ್ರ ಮಿಡ್ಲ್ ಮಿಡ್ಲ್ ಸ್ಕೂಲ್ಗಳೆರಡೂ ಅಲ್ಲಿ ಹರದನಹಳ್ಳಿಲಿ ಓದಿದ್ದು. ಅಲ್ಲಿಂದ ಮತ್ತೆ ಏಯ್ತಿಂದ ಏಯ್ತಿಂದ ಸ್ಟಾರ್ಟ್ ಆಗಿದ್ದು ನಾವು ಹಳೆಕೋಟೆಗೆ ಬರಬೇಕಿತ್ತು. ಅಷ್ಟು ದೂರ ಓದಿನೇ ಮ್ಯಾಮ್ ನಾವು ಓದಿದ್ದು. ಒಂದು ದಿನ ಪ್ರತಿದಿನ ಏಳರಿಂದ ಎಂಟು ಕಿಲೋಮೀಟ್ರ್, ಒಂದು ಎರಡು ಮೂರು ಕೆರೆ ಸಿಗೋದು, ಬೆಟ್ಟದ ದಾರಿ, ಸುತ್ತಮುತ್ತ ಬೆಟ್ಟಗಳೇ ಇರ್ತಿತ್ತು. ಆ ಬೆಟ್ಟದ ದಾರಿಲೇ ಹೋಗ್ಬಿಟ್ಟು ಓದಿ ಇವತ್ತು ಅಲ್ಲಿ ಎಜುಕೇಷನ್ನ ಹೈಸ್ಕೂಲ್ ಎಜುಕೇಷನ್ನ ನಾವು ಮುಗಿಸಿದ್ದು. ಅದಾದಮೇಲೆ ನಾನು I T I ಮಾಡಿದ್ದು ಮ್ಯಾಮ್ ಎಸ್ ಎಲ್ ಸಿಲಿ. ನಮ್ಮ ಅಪ್ಪಂಗೆ ಅದೇ ಬಿ ಎಡ್ ಮಾಡಬೇಕು, ಟೀಚರ್ ಮಾಡಬೇಕು ಅನ್ನೋದೇ ನನ್ನ ನಾನು ಅವಾಗಿಂದನೂ ನಮ್ಮ ಸರ್ಗಳೆಲ್ಲ ಹೇಳ್ತಿದ್ದು ಇವಳನ್ನ ಚೆನ್ನಾಗಿ ಓದಿಸಿ ಅಂತಲೇ ಹೇಳೋರು. ನಮ್ಮ ಅಪ್ಪಂಗೆ ಅದೇ ಆಸೆ ಇದ್ದಿದ್ದು, ಬಿ ಎಡ್ ಮಾಡಿಸ್ಬಿಟ್ಟು ಟೀಚರ್ ಆಗಬೇಕು ಅಂತ. ಅಲ್ಲೇ ಹಳೆಕೋಟೆಯಲ್ಲೇ ಇರೋಂಥ ಒಂದು ಕಾ ಪಿ ಯು ಕಾಲೇಜಿಗೆ, ಗೌರ್ಮೆಂಟ್ ಕಾಲೇಜಿಗೆ ಸೇರಿಸ್ತಾರೆ. ಆದರೆ ನನಗೆ ಅದು ಮನೇಲಿ ಪ್ರಾಬ್ಲಮ್ಸ್ಗಳನ್ನೆಲ್ಲ ನೋಡಿ ನೋಡಿ ಇನ್ನು ಓದ್ತಾ ಲಾಂಗ್ ಟೈಮ್ ಟೈಮ್ನ ವೇಸ್ಟ್ ಮಾಡೋದು ಬೇಡ ಅಂತೇಳಿ, ಇನ್ನು ಹೆಣ್ಮಕ್ಳನ್ನ ಜಾಸ್ತಿ ದಿನ ಬಿಡಲ್ಲ, ಬೇಗ ಮದುವೆ ಮಾಡೋರಲ್ಲ ಅವಾಗೆಲ್ಲ ಅಂದ್ಬಿಟ್ಟು ಪಿ ಯು ಸಿನ ಟ್ರಾ ಟಿ ಸಿ ತಗೊಬಂದು ಪಿ ಯು ಸಿಗೆ ಜಾಯ್ನ್ ಆದವಳು ಬಿಟ್ಬಿಟ್ಟು ಮತ್ತೆ I T I counselling ಮೇಲೆ ಸೀಟ್ ಆಗಿದ್ದು ಮೊಸಳೆಹೊಸಳ್ಳಿಲಿ. ಮೊಸಳೆಹೊಸಳ್ಳಿ ಗೌರ್ಮೆಂಟ್ I T I ಕಾಲೇಜಲ್ಲೇ I T I ಮಾಡಿದ್ದು. ಅವಾಗ ಸಾವಿರದ ಇನ್ನೂರೈವತ್ತು ರೂಪಾಯಿ ಫೀಸು ಮತ್ತು ಎಕ್ಸ್ಟ್ರಾ ಫೀಸ್ ಸಾವಿರದ ಐನೂ ಇನ್ನೂರೈವತ್ತು ಮತ್ತು ಪಾಸ್ಗೂ ಸಾವಿರದ ಇನ್ನೂರೈವತ್ತು ಆಗಿರೋದ್ರಿಂದ ಅದನ್ನ ಕಟ್ಟಕ್ಕೂ ತುಂಬ ಕಷ್ಟದಲ್ಲೇ ಕಟ್ಟಿದ್ದು. ಅವಾಗ ಕಟ್ಟಿ ಓದಿ I T I ಮುಗಿದು ಅವಾಗಲೂ ರ್ಯಾಂಕ್ ಬಂತು, ಫಸ್ಟ್ ರ್ಯಾಂಕ್ ಬಂತು. ಬಂದಮೇಲೆ ನಾನು I T ಐನ ಮುಗಿಸಿದ್ದು ಮ್ಯಾಮ್ ಅಲ್ಲಿ.
ಅಷ್ಟು ದೂರ ನಡ್ಕೊಂಡು ಹೋಗಿ ಓದಿದ್ದೀರಾ ಮ್ಯಾಮ್, ಅಷ್ಟು ಕಷ್ಟಪಟ್ಟಿದ್ದೀರಾ. ಆದ್ರೆ ಇವಾಗಿನ ಕಾಲದ ಮಕ್ಳಿಗೆ ಮನೆ ಬಾಗ್ಲಿಗೆ ಬಸ್ ಬರುತ್ತೆ, ಆದ್ರೆ ಯಾವಾಗ್ಲೂ ಫೋನ್ ನೋಡ್ತಾರೆ, ಫೋನ್ ಯೂಸ್ ಮಾಡ್ತಾ ಕೂತಿರ್ತಾರೆ, ಓದಲ್ಲ ಅಂತ ಪೇರೆಂಟ್ಸ್ ಕಂಪ್ಲೇಂಟ್ ಹೇಳುತ್ತೆ.
ಹ್ಮ್.
ಈಗಿನ ಕಾಲದ ಮಕ್ಳಿಗೆ ಓದೋದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಈಗಿನ ಮಕ್ಳಿಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಅಪ್ಪ ಅಮ್ಮನ್ನೇ ನೋಡ್ಬೇಕು ಮ್ಯಾಮ್. ಈಗ ನಮಗೆ ಒಂದು ಉತ್ತಮವಾದ ಜೀವನವನ್ನ, ಜೀವವನ್ನ, ಜೀವದಾನ ಮಾಡೋರೆ, ಇಂಥ ಒಳ್ಳೆ ದಿನಕ್ಕೆ ಒಳ್ಳೆ ದಿನ ಕೇಳೋ ಥರ, ನಮ್ಗೆ ಇಷ್ಟ ಆಗಿದ್ದನ್ನ ತಿನ್ನೋ ಥರ, ನಮ್ಗೆ ಬೇಕಾದಿದ್ದನ್ನ ಉಟ್ಕೊ ಬಟ್ಟೆ ಹಾಕೊಳ್ಳೋ ಥರ ಎಲ್ಲ ಅಂತ ಒಂದು ಉತ್ತಮವಾದ ಮನುಷ್ಯ ಜನ್ಮನೇ ಹಂಗೆ ಉತ್ತಮವಾದದ್ದು, ಒಂದು ಶ್ರೇಷ್ಠವಾದದ್ದು. ಇಂಥ ಒಂದು ಜನ್ಮನ ನಮ್ಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಅಂದ್ರೆ ಅವ್ರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಪ್ಪ ಅಮ್ಮ. ಅದನ್ನ ಯೋಚನೆ ಮಾಡಿದ್ರೆ ಯಾವುದೇ ಮಕ್ಳು ಕೂಡ ನಾವು ಓದ್ ಟಿವಿ ನೋಡ್ಬೇಕು, ಮೊಬೈಲ್ ನೋಡ್ಬೇಕು, ಅದನ್ನ ಎಂಟರ್ಟೈನ್ಮೆಂಟ್ನೇ ಜೀವನ ಮಾಡ್ಕೊಳ್ಳಲ್ಲ. ಜೀವನದಲ್ಲಿ ಎಂಟರ್ಟೈನ್ಮೆಂಟ್ ಬೇಕು, ಮೊಬೈಲ್ ಬೇಕು, ಸೋಷಿಯಲ್ ಮೀಡಿಯಾನು ಬೇಕು, ಆದ್ರೆ ಅದನ್ನ ಅತಿಯಾಗಿ ಮಾಡ್ಕೋಬಾರ್ದು ಯಾವುದೇ ವಿಷಯನೂ. ನಾವು ಓದಿನ ಕಡೆ ಹೆಚ್ಚು ಗಮನ ಕೊಟ್ರೆ ನಾವೇ ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಥರ ಆಗ್ತೀವಿ. ಅಂದ್ರೆ ನಾವೇ ನಮ್ಮನ್ನೇ ಇನ್ನೊಬ್ರು ಇನ್ಸ್ಪಿರೇಷನ್ ಆಗಿ ತಗೋತಾರೆ ಅನ್ನೋದು ನನ್ನ ಮಾತು ಮ್ಯಾಮ್.
ಈ ಕೆಲಸ ತಗೊಳ್ಳೋದೊಂದು ಎಷ್ಟು ಹೋರಾಟದ ಫಲ ಅಂತ ಅಂದ್ಬಿಟ್ಟು ಗೊತ್ತಿದೆ ಮ್ಯಾಮ್. ಅದು ಸರ್ಕಾರಿ ಕೆಲಸ ಆಗಿರ್ಬೋದು, ಅರೆ ಸರ್ಕಾರಿ ಕೆಲಸ ಆಗಿರ್ಬೋದು, ಅಥವಾ ಖಾಸಗಿ ಕೆಲಸ ಆಗಿರ್ಬೋದು, ಯಾವುದೇ ಕೆಲಸ ತಗೋಬೇಕು ಅಂತಂದ್ರೂ ಕೂಡ ಶ್ರಮ ಬೇಕೇ ಬೇಕು ಮ್ಯಾಮ್. ಅಂಥದ್ರಲ್ಲಿ ನೀವು ಅವಾಗ್ಲೇನೆ ಕೆಲಸ ತಗೊಂಡಿದ್ದೀರಾ. ಆ ಕೆಲಸ ತಗೊಳ್ಳೋದ್ರ ಹಿಂದಿ ಹಿಂದಿ ಇದ್ದಂತಹ ನಿಮ್ ಶ್ರಮದ ಬಗ್ಗೆ ಸ್ವಲ್ಪ ಹೇಳ್ತೀರಾ ಮ್ಯಾಮ್?
ಹೆಣ್ಣು ಇವತ್ತು ಎಲ್ಲ ರಂಗದಲ್ಲೂ ಮುಂದೆ ಇದ್ದಾಳೆ. ಅಂದ್ರೆ ಎಲ್ಲಾ ಕರ್ ಎಲ್ಲ ಯಾವುದೇ ಡಿಪಾರ್ಟ್ಮೆಂಟ್ ಆದ್ರೂ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಅನ್ಸಿದ್ದವಾಗ ಬೇಗ ಜಾಬ್ ಆಗ್ಬೇಕು ಅನ್ನೋದು ನನ್ನ ಮೈಂಡಲ್ಲಿ ಜಾಸ್ತಿ ಇದ್ದಿದ್ರಿಂದ, ಅಂದ್ರೆ ಮನೇಲಿ ತುಂಬ ಪ್ರಾಬ್ಲಮ್ಸ್ಗಳ ಮೇಲೆ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾ ಹೋಗ್ದಂಗೆ, ಈಗ ನಾವೆಲ್ಲರೂ ದೊಡ್ಡವರಾಗ್ತಾ ಪ್ರಾಬ್ಲಮ್ಸ್ಗಳು ಸಹ ದೊಡ್ಡದೇ ಆಗ್ತಾ ಹೋಗ್ತಾ ಇರುತ್ತೆ. ಆವಾಗ ನಾನು ಅನ್ಕೊಂಡಿದ್ದು ಕೆ ಎಸ್ ಆರ್ ಟಿ ಸಿನಲ್ಲೇ ಫಸ್ಟ್ ಕಾಲ್ ಆಗಿದ್ದು. ಆವಾಗ ಕೆ ಎಸ್ ಆರ್ ಟಿ ಸಿಗೆ ಆವಾಗ ಫೋನ್ಗಳಿಲ್ಲ, ಮನೇಲಿ ಫೋನ್ ಕೂಡ ಇರಲಿಲ್ಲ ನಮ್ಮ ಮನೆಗಳಲ್ಲಿ. ನಮ್ಮ ಮನೇಲಿ ಫೋನ್ ಇಲ್ಲ, ಯಾರನ್ನು ಕಾಂಟ್ಯಾಕ್ಟ್ ಮಾಡೋಕೆ ಗೊತ್ತಿಲ್ಲ, ಆಮೇಲೆ ಎಲ್ಲಿ ಕಾಲ್ ಮಾಡ್ತಾರೆ ಏನು ಅದು ಯಾವುದು ಗೊತ್ತಿಲ್ಲ. ಈಗ ಸಿಟಿ ತುಂಬ ದೂರ ಇದ್ದಿದ್ರಿಂದ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಪ್ರತಿದಿನ ಸಿಟಿಗೆ ಹೋಗೋರು ಯಾರೂ ಇರಲಿಲ್ಲ. ಬಂದು ಹೇಳೋಕ್ಕೆ ಕಾಂಟ್ಯಾಕ್ಟ್ ಮಾಡೋಕ್ಕೂ ಫೋನ್ ಇರಲಿಲ್ಲ ಯಾರ ಹತ್ರನೂ. ನನ್ನ ಆವಾಗ ನಾನು ನಮ್ಮ ಚಿಕ್ಕಪ್ಪ ಬಂದು, ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ಬಂದು ಬೆಂಗಳೂರಲ್ಲಿ ಇರ್ತಾರೆ. ಆ ಬೆಂಗಳೂರಲ್ಲಿ ಇದ್ದಾಗ ನನಗೆ ಕೆಲ್ಸಕ್ಕೆ ಹೋಗ್ಬೇಕು, ಇನ್ನು ಕಾಲಾಗೋದು ಯಾವಾಗಲೂ ಏನೋ ಅದು ಅಪ್ಲೈ ಮಾಡಿದ್ರೆ ಅದು ಎಷ್ಟು ದಿನಕ್ಕೆ ಸಿಗುತ್ತೋ ಅನ್ನೋ ಮೈಂಡ್ ಸೆಟ್ಟಲ್ಲಿ ನಾನು ಚಿಕ್ಕಪ್ಪ ಅವ್ರ ಮನೆಗೆ ಹೋಗಿ ಉಳ್ಕೊತೀನಿ, ಅಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿ. ಅಪ್ಪ ಅಮ್ಮ ಬೇಡ ಅಷ್ಟು ದೂರ, ಯಾವತ್ತೂ ನಾನು ಅಪ್ಪ ಅಮ್ಮನ ಬಿಟ್ಟಿದ್ದವಳೆ ಎಲ್ಲ, ಒಂದು ಹಾಸ್ಟೆಲಲ್ಲಾಗಲಿ ಅಥವಾ ಇನ್ನೊಬ್ರು ರಿಲೇಟಿವ್ಸ್ ಮನೇಲಿ ಆಗಲಿ ಎಲ್ಲೂ ಹೋಗಿ ಉಳಿದು ಅಭ್ಯಾಸನೂ ಇರಲಿಲ್ಲ. ಹೆಂಗೆ ಅಂದರೆ ಈ ಗುಬ್ಬಚ್ಚಿಗಳು ಗೂಡಲ್ಲಿ ಹೆಂಗಿರ್ತವೆ ಹಾಗೆ ಮರಿಗಳು, ಆ ಥರ ಅಪ್ಪ ಅಮ್ಮನ ಜೊತೆನೇ ಇದ್ದು ಇದ್ದು ಅಪ್ಪ ಅಮ್ಮನ ಬಿಟ್ಟಿರೋದು ಕಷ್ಟ ಅಂತ ಗೊತ್ತಿದ್ರು ಮನೆ ಪರಿಸ್ಥಿತಿ ನನಗೆ ಜವಾಬ್ದಾರಿ ಅನ್ನೋದು ಅವಾಗಿಂದನೇ ಬಂದಿತ್ತು. ನನಗೆ ಬುದ್ಧಿ ಬಂದಾಗಿಂದನೂ ನಾವು ಅಪ್ಪ ಅಮ್ಮನ ಹತ್ರ ಬುದ್ಧಿ ಹೇಳಿಸ್ಕೊಂಡಿಲ್ಲ. ಯಾಕಂದರೆ ನನಗೆ ಈ ಸ್ಕೂಲ್ ಕಾಲೇಜ್ ಟೈಮಲ್ಲೂ ಅಷ್ಟೇನೆ, ಟ್ರಿಪ್ ಹೋಗ್ತಾ ಇದ್ದಾರೆ, ಇದು ಟೂರ್ ಹೋಗ್ತಾ ಇದ್ದಾರೆ, ಅದಕ್ಕೆ ದುಡ್ಡು ಬೇಕು, ನಾನು ಯಾವತ್ತೂ ಕೇಳಲೇ ಇಲ್ಲ ನಮ್ಮ ಅಪ್ಪ ಅಮ್ಮನ. ಹೋಗ್ತಾರೆ ಟೂರ್ ಅಂದರೆ ಯಾಕೆ ಮನೇಲಿದೆ ಇವತ್ತು ಕಾಲೇಜ್ ಇಲ್ವಾ ಅಂತ ಕೇಳಿದಾಗ ಅಪ್ಪ ಅಮ್ಮ ಹೇಳ ಅಪ್ಪ ಅಮ್ಮ ಕೇಳ್ದಾಗ ಯಾಕೆ ಇವತ್ತು ಕಾಲೇಜ್ಗೆ ಹೋಗ್ತಾ ಇಲ್ವಲ್ಲ ಹೊರಡು ಅಂತ ಹೇಳ್ದಾಗ, ಇವತ್ತೆಲ್ಲ ಸ್ಕೂಲ್ ಡೇ ಸ್ಕೂಲ್ ಕಾಲೇಜ್ಗಳಲ್ಲೆಲ್ಲ ಟ್ರಿಪ್ ಹೋಗ್ತಾ ಇದಾರೆ, ಟೂರ್ ಹೋಗ್ತಾ ಇದಾರೆ ಅಂತ ಹೇಳುವೆ. ಅಂದ್ರೆ ಅಷ್ಟು ಜವಾಬ್ದಾರಿ ನನ್ಗೆ ಆಲ್ರೆಡಿ ಅವಾಗ್ಲೇ ಬಂದಿತ್ತು ಆ ಮೈಂಡ್ ಸೆಟ್ಟಿಗೆ. ನೀನು ಹದಿನೇಳು ಹದಿನಾರು ವರ್ಷಕ್ಕೇನೆ ಬಂದಿತ್ತು. ಅವಾಗ ನಾನು ಆ ಚಿಕ್ಕಪ್ಪರ ಮನೆಗೆ ಹೋಗಿ ಒಂದು ಸ್ಪೈರೋ ಗೇಟ್ಸ್ ಅಂತ ಒಂದು ಕಂಪ್ನಿ ಇತ್ತು ಬೆಂಗಳೂರಲ್ಲಿ, ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅಲ್ಲಿ ಮೂರ್ ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ರು. ಅದಾದ್ಮೇಲೆ ಅವಾಗ ಅನ್ನಿಸ್ತು ದುಡ್ಡು ದುಡಿಯೋದು ಎಷ್ಟು ಕಷ್ಟ ಅಂತ. ಅಲ್ಲಿಂದ ಚಿಕ್ಕಪ್ಪರ ಮನೆಯಿಂದ ಅವರು ತುಂಬಾ ಚಿಕ್ಕಪ್ಪ ಚಿಕ್ಕಮ್ಮ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವಾಗ ನಾನು ಟೂ ತ್ರೀ ಮಂತ್ಸ್ ಇದ್ದಿದ್ದು, ಅಷ್ಟು ದಿನನೂ ತುಂಬಾ ಚೆನ್ನಾಗಿ ನೋಡ್ಕೊಂಡು ನನ್ನನ್ನ ಅಲ್ಲಿಂದ ಕರ್ಕೋಗಕ್ಕೆ ಕರ್ಕೋಬೇಕು ನಂಗೆ ಗೊತ್ತಾಗ್ತಾ ಇರ್ಲಿಲ್ಲ. ಸಿಟಿ ಅಂತಾನೆ ನೋಡಿರ್ಲಿಲ್ಲ ನಾನು ಯಾವಾಗ್ಲೂ. ಅದ್ರಲ್ಲೂ ಅಷ್ಟು ದೊಡ್ಡ ಸಿಟಿಗೆ ತಗೋಗ್ ಬಿಟ್ಟಾಗ ನನ್ಗೆ ಕೆಲಸ ತುಂಬಾ ಕಷ್ಟ ಅನ್ಸಕ್ ಶುರುವಾಯ್ತು. ಅಂದ್ರೆ ಇಷ್ಟು ದೊಡ್ಡ ಸಿಟಿಲಿ ಓಡಾಡೋದು, ರೋಡ್ ದಾಟೋದು ಅದೆಲ್ಲ ಸಖತ್ತು ಕಷ್ಟ ಅನಿಸ್ತಿತ್ತು. ಆದ್ರೂ ಪರವಾಗಿಲ್ಲ, ನನ್ನ ಜವಾಬ್ದಾರಿಗಳು ನನ್ ಮುಂದೆ ಆ ಬಂದ್ ನಿಂತಾಗ ನಾನ್ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದು ತುಂಬಾ ಮೈಂಡಲ್ಲಿತ್ತು. ಜವಾಬ್ದಾರಿ ಅನ್ನೋದೇ ಹಂಗೆ, ಅದು ಅದನ್ನ ಹೊರಕ್ಕೆ ತುಂಬಾ ಗಟ್ಟಿಯಾಗಿರ್ಬೇಕು ಮನ್ಸು ಅಂತ ನನ್ ಮನ್ಸನ್ನ ತುಂಬಾ ಗಟ್ಟಿ ಮಾಡ್ಕೊಂಡು three months four months two three months work ಮಾಡಿದೆ. ಮಾಡುವಾಗ ಅಲ್ಲಿ ನನ್ಗೆ ಇಲ್ಲಿ ಅವರು ಮೂಡ್ಲುಕೊಪ್ಲು ಅಂತ ಅದೇ ಅಮ್ಮನ ಮನೆ ಕಾಲು ಎಸ್ ಟಿ ಡಿಯಿಂದ ಮಾಡ್ತಾ ಇದ್ದೆ. ಇಲ್ಲಿ ಚಿಕ್ಕಪ್ಪನ ಫೋನಿಂದ ಆ ಪಕ್ಕದ ಮನೆಯವ್ರಿಗೆ ಫೋನ್ ಮಾಡಿ ಮಾತಾಡುವಾಗ ಪಕ್ಕದ ಮನೆಯವರು ಕಾಲಾಗಿದೆ ಹಿಂಗೆ ಅಂತ ಹೇಳಿದಾಗ, K S R T C ಕಾಲಾಗಿದೆ ಅಂತ ಅಲ್ಲಿ ತಿಳಿಸಿದ್ರು. ಬೆಂಗಳೂರಲ್ಲೇ ಇದ್ರೂ K S R T C ಕಾಲಾಗಿರೋದು ಗೊತ್ತಿಲ್ಲ. ಅವಾಗ ಹೋಗಿ ಚಿಕ್ಕಪ್ಪನ ಕರ್ಕೊಂಡು ಅಪ್ಲೈ ಮಾಡಿದ್ದೆ ಅಲ್ಲೇನೆ, ಹಾಸನ್ಗೆ ಅಪ್ಲೈ ಮಾಡಿದೆ. ಅದು ಅಪ್ಲೈ ಆದ್ಮೇಲೆ ಅಪ್ಲೈ ಮಾಡಿದ್ದ ಒಂದು ಟೂ ತ್ರೀ ಮಂತ್ಸ್ಗೆ ಅದು ಇಂಟರ್ವ್ಯೂ ಬಂತು. ಇಂಟರ್ವ್ಯೂಗೆ ಅಪ್ಪಂಗೆ ಊರಿಗೆ ಬರೋಕ್ಕೆ ದುಡ್ಡಿಲ್ಲ. ನಾನು ಒಂದ್ ಮಂತ್ಸ್ ಏನೋ ಆಗಿತ್ತಷ್ಟೇ ಕೆಲ್ಸಕ್ಕೆ ಹೋಗಿ, ಟೂ ಮಂತ್ಸ್ ಏನೋ. ಅವಾಗ ಫಸ್ಟ್ ಸ್ಯಾಲ್ರಿಲಿ ನಾನು ಕೊಡ್ಸಿದ್ದು ಅಮ್ಮಂಗೆ ಫೋನ್. ಆ ದುಡ್ಡಲ್ಲಿ ಮೂರ್ ಸಾವಿರ ರೂಪಾಯಿ ಸ್ಯಾಲ್ರಿ ಬರ್ತಾ ಇತ್ತು. ಆ ದುಡ್ಡಲ್ಲಿ ಕೊಡ್ಸಿದ್ದು ಫಸ್ಟ್ ಫೋನು. ಆ ಪ್ರತಿದಿನ ಬೇರೆಯವ್ರಿಗೆ ಫೋನ್ ಮಾಡಿ ಬೇರೆಯವ್ರ ಮನೆಗೆ ವಿಚಾರಿಸ್ಬೇಕಲ್ಲ ಅಪ್ಪ ಅಮ್ಮನ ಬಿಟ್ಟು, ಆಮೇಲೆ ಅಪ್ಪ ಅಮ್ಮನ ಬಿಟ್ಟು ಇಲ್ದೆ ಇರಕ್ ಆಗದೆ ಇದ್ದಿದ್ರಿಂದ ತುಂಬಾ ಕಷ್ಟ ಆಗ್ತಾ ಇರೋದ್ರಿಂದ ಆ ಫೋನ್ ಕೊಡಿಸ್ದೆ ಸ್ಯಾಲ್ರಿಲಿ. ಸ್ಯಾಲ್ ಫಸ್ಟ್ ಸ್ಯಾಲ್ರಿ ಫುಲ್ ಖಾಲಿ ಆಯ್ತು. ಅಲ್ಲಿ ಸೆಕೆಂಡ್ ಮಂತ್ ಸ್ಯಾಲ್ರಿ ಕೆಲಸ ಮಾಡ್ಬೇಕಾದ್ರೆ I T I interview ಬಂತು. ಇನ್ನೂ ಸ್ಯಾಲ್ರಿ ಬಂದಿಲ್ಲ. ಅಪ್ಪಂಗೆ ಆ ಊರಿಂದ ಬರೋಕ್ಕೆ ಇಂಟರ್ವ್ಯೂಗೆ ದುಡ್ಡಿಲ್ಲ, ಅಷ್ಟು ಕಷ್ಟದ ಪರಿಸ್ಥಿತಿ. ಅವಾಗ ಊರಲ್ಲಿ ಒಬ್ರು ನಾಗೇಶ್ ಅಣ್ಣ ಅಂತಿದ್ದಾರೆ, ಅವ್ರನ್ನ ಇವತ್ ನಾನು ಚೆರಿಶ್ ಮಾಡ್ತೀನಿ ಇಂಥ ಟೈಮಲ್ಲಿ. ಯಾಕಂದ್ರೆ ಅವರು ನಾವು ಪವಿಗೆ ಅಂದ್ರೆ ಕೊಡಲ್ವಾ, ಇಡೀ ಊರೆಲ್ಲ ಅಂತ ಇದ್ರು. ಊರವರೆಲ್ಲ ಪವಿ ಹುಟ್ಟಿದ್ರೆ ಪವಿತ್ರನ್ ಪವಿ ಹಂಗೆ ಮಕ್ಳು ಪವಿತ್ರನ್ ತರ ಹುಟ್ಬೇಕು, ಯಾಕಂದ್ರೆ ನೋಡಿ ಏನು ಕೇಳಲ್ಲ ಏನು ಹೇಳಲ್ಲ, ಎಷ್ಟ್ ಚೆನ್ನಾಗಿ ಓದ್ ಓದ್ ಓದ್ಕೊಂಡು ಮನೆ ಆಯ್ತು ಸ್ಕೂಲ್ ಆಯ್ತು ಅನ್ನೋ ತರ ಎಷ್ಟು ಚೆನ್ನಾಗಿ ಇದಾರೆ ಅಂತ ಅನ್ನೋ ತರ ತುಂಬಾ ಜನ ಮಾತಾಡೋರು. ಹಂಗಾಗಿ ಅಪ್ಪ ದುಡ್ಡು ಕೇಳಿದ ತಕ್ಷಣ ಹಿಂಗ್ ಪವಿದ್ ಇಂಟರ್ವ್ಯೂ ಬಂದೈತೆ ಅಂತ ಬಂದಿದೆ ಅಂತ ಹೇಳಿದ ತಕ್ಷಣನೇ ಅವ್ರು ಹಿಂದೆ ಮುಂದೆ ಏನು ಯೋಚನೆ ಮಾಡ್ದೇನೆ ಅವತ್ತು ಎರಡೂವರೆ ಸಾವಿರ ರೂಪಾಯಿ ದುಡ್ಡನ್ನ ನಮ್ಮ ಅಪ್ಪನ ಕೈಲಿ ಕೊಡ್ತಾರೆ. ಅವಾಗ ಅಪ್ಪ ಅಲ್ಲಿಂದ ಬರ್ತಾರೆ. ಬಂದ ತಕ್ಷಣ ಬಂದು ಇಂಟರ್ವ್ಯೂ ಎಲ್ಲ ಅಟೆಂಡ್ ಮಾಡ್ತೀವಿ. ಎಲ್ರು ಇಂಟರ್ವ್ಯೂ ವೈವಾ ಇರುತ್ತೆ ನಮ್ಗೆ. ಆವಾಗ ಇಂಟರ್ವ್ಯೂನಲ್ಲಿ ಅವರು ತ್ರೀ ಮೆಂಬರ್ಸ್ ಕೂತಿರ್ತಾರೆ ವೈವಾ ಅಟೆಂಡ್ ಮಾಡೋಕ್ಕೆ. ಎಲ್ರು ಬುಕ್ಸ್ಗಳು, general knowledge books, I T I books ಏನೇನೋ ತಂದು ಓದ್ತಾ ಇರ್ತಾರೆ. ನನ್ಗೆಲ್ಲ ಅವಾಗ ತಾನೇ I T I ಮುಗ್ದಿರೋದ್ರಿಂದ ಎಲ್ಲ ಹಂಗೆ ನೆನಪಲ್ಲಿರುತ್ತೆ. ಕೇಳ್ತಾರೆ ಅವರು ಇಂಟರ್ವ್ಯೂನಲ್ಲಿ, ನಿಮ್ಗೆ ಕೆಲ್ಸದ ನೆಸೆಸಿಟಿ ಎಷ್ಟು ಅಂತ.
ಆವಾಗ ನನಗೆ ತುಂಬ ಇದೆ ಸರ್ ಕೆಲಸ ಅನ್ನೋದೇ. ನಾನು ಅದಕ್ಕೋಸ್ಕರ ನಾನು ಇಷ್ಟು ದಿನ I T I ಮಾಡಿದ್ದು. ಅದಕ್ಕೆ ಬಿ ಎಡ್ ನೀವು ಟೀಚರ್ ಏನಾದರೂ ಅವರು ಕೇಳಿದ್ದಕ್ಕೆ ನಾನು ಮಾತಾಡೋ ರೀತಿನ ನೋಡಿ, ನೀವು ಈ ಇಷ್ಟು ಹಿಂಗಿದ್ದೀರಾ, ನೀವು ಹೋಗ್ಬಿಟ್ಟು ಏಕೆ ಓದಬಾರ್ದಾಗಿತ್ತು, ನೀವು ಮುಂದೆ ಓದಬಾರ್ದಾಗಿತ್ತು, ಓದೋಕ್ಕೆ ಬಸ್ ಫೆಸಿಲಿಟಿ ಇಲ್ಲ ಊರಿಗೆ ಜಾಸ್ತಿ, ಆಮೇಲೆ ಮನೇಲಿ ಫೈನಾನ್ಷಿಯಲಿ ಪ್ರಾಬ್ಲಮ್ ಇತ್ತು ಸರ್, ಹಾಗಾಗಿ ನನಗೆ ಕೆಲಸ ತುಂಬ ಅವಶ್ಯಕತೆ ಇತ್ತು, ಅದಕ್ಕೋಸ್ಕರನೇ ಬಂದೆ. ನೀವು ಬೇರೆ ಏನಾದರೂ ಓದಿ ಟೀಚರ್ ಏನಾದರೂ ಆಗ್ಬೋದಿತ್ತಲ್ಲ ಅಂತ ಅವ್ರು ಕೂಡ ಕೇಳಿದ್ರು. ನಂಗೆ ಅವಾಗ ಒಂಥರ ಹೌದು ನಾನು ಮಾಡ್ಬೋದಿತ್ತಲ್ವಾ ಅಂತ ಅನಿಸ್ತು. ಆದರೆ ಈ ಮನೆ ಜವಾಬ್ದಾರಿ ಮತ್ತೆ ನೆನಪಾಗ್ದಾಗ ಇಲ್ಲ ಸರ್ ನಾನು ಯಾವುದನ್ನು ಓದೋಕ್ಕಾಗಲ್ಲ, ಈಗ ಕೆಲಸ ಬೇಕೇ ಬೇಕು ಅಂತ ಹೇಳಿದೆ. ಇಂಟರ್ವ್ಯೂನಲ್ಲೂ ಎಲ್ಲ ಕ್ವಶನ್ಸ್ ಎಲ್ಲ ಮುಗ್ದು ಇಂಟರ್ವ್ಯೂನಲ್ಲಿ ಎಷ್ಟು ಕ್ವಶನ್ ಕೇಳಿದ್ರು ಅಷ್ಟು ಆನ್ಸರ್ ಮಾಡಿದ್ಮೇಲೆ ಅವ್ರು ಹೇಳಿದ್ದು ಈ ಮಾತನ್ನ, ನೀವು ಇಷ್ಟು ಚೆನ್ನಾಗಿ ಓದ್ತೀರಾ, ಇದು ಮಾಡ್ತೀರಾ, ನ್ಯೂಸ್ ಪೇಪರ್ಸ್ ಎಲ್ಲ ಓದ್ತಿದ್ರಿ ಇಂಗ್ಲೀಷ್ದು ಎಲ್ಲ. ಅವಾಗ ಅನ್ನಿಸ್ತು ಓಕೆ ಹೌದಲ್ವಾ ಅಂತ ಅಂದ್ಬಿಟ್ಟು. ಆದರೆ ಮನೆ ಪ್ರಾಬ್ಲಮ್ಸ್ ಅದು ಇಂಪಾರ್ಟೆಂಟ್ ಆಗಿತ್ತು, ಹಂಗಾಗಿ ಬಂದೆ. ಇಂಟರ್ವ್ಯೂ ಆದಮೇಲೆ ಆರ್ಡ್ರ್ ಕಾಪಿ ಕಳಿಸ್ಲಿಲ್ಲ, ಆವಾಗಲೂ ಕೆಲಸ ಕಂಟಿನ್ಯೂ ಮಾಡ್ತಾನೆ ಇದ್ದೆ. ಆಮೇಲೆ ಅದಾದಮೇಲೆ ಇಂಟರ್ವ್ಯೂ ಬ ಅದು ಆರ್ಡ್ರ್ ಕಾಪಿ ಬಂತು. ಬಂದಮೇಲೆ ಆ ಕೆಲಸ ಬಿಟ್ಬಿಟ್ಟು ಬೆಂಗಳೂರಿಂದ ಬಂದೆ. ಬಂದು ಇಲ್ಲಿ ಡ್ಯೂಟಿಗೆ ಜಾಯ್ನ್ ಆಗಿದ್ದು ಮೇ ಹತ್ತು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ನಾನು ಡ್ಯೂಟಿಗೆ ಜಾಯ್ನ್ ಆಗಿದ್ದು ಮ್ಯಾಮ್. ಅಷ್ಟೇ ಕಷ್ಟ ಆಯಿತು. ಆಮೇಲೆ ಜಾಯ್ನ್ ಆಗೋಕ್ಕೆ ಮುಂಚೆನೂ ಅಪ್ಪ ಹೇಳಿದ್ರು, ನೀನು ಟೀಚರ್ ಆಗಬೇಕಾಗಿತ್ತು ಮಗ, ನಿನ್ಗೆ ಇದೆಲ್ಲ ಆಗೋದಿಲ್ಲ, ನೀನು ಇದು ಕಾರ್ಮಿಕರ ಥರ ಕೆಲಸ ಮಾಡೋದು, ಮೈ ಬಗ್ಸಿ ತುಂಬ ಕಷ್ಟಪಟ್ಟು ದುಡಿಬೇಕು, ನಿನ್ನ ಕೈಲಿ ಆಗುತ್ತಾ ಇದೆಲ್ಲ ಅಂತ ಎಲ್ಲ ಅಪ್ಪ ತುಂಬ ಸಲ ಡ್ಯೂಟಿಗೆ ಜಾಯ್ನ್ ಆಗಕ್ಕೆ ಮುಂಚೆನೂ ತುಂಬ ಸಲ ಹೇಳಿದ್ರು, ರಿಜೆಕ್ಟ್ ಮಾಡ್ಬಿಡು ಬೇಡ ವರ್ಕು ಅಂತ. ಇಷ್ಟೊಂದು ಜನ ಕಾದವ್ರು ಈ ವರ್ಕಿಗೋಸ್ಕರ, ಆ ವರ್ಕ್ನ ನಾನು ಮಾಡೇ ಮಾಡ್ತೀನಿ ಅಪ್ಪ, ನನ್ಗೆ ಛಲ ಇದೆ ಅಂತ ಹೇಳಿ ನಮ್ಮ ಅಪ್ಪಾಜಿಗೆ, ಅಪ್ಪಾಜಿ ನಾನು ಈ ಕೆಲಸನ ನಾನು ಮಾಡೇ ಮಾಡ್ತೀನಿ, ಅದು ಏನೇ ಕಷ್ಟ ಆದರೂ ನಾನು ಬಿಡಲ್ಲ ಅಂತ ಹೇಳಿ ಆ ಕೆಲಸನ ನಾನು ಒಪ್ಕೊಂಡೆ ಸರ್. ಒಪ್ಕೊ ಒಪ್ಕೊಂಡೆ ಮ್ಯಾಮ್. ಒಪ್ಕೊಂಡು ನಾನು ಅಲ್ಲಿಗೆ ಬಂದೆ, ಡ್ಯೂಟಿಗೆ ಜಾಯ್ನ್ ಆದೆ.
ಈ ಕೆ ಎಸ್ ಆರ್ ಟಿ ಸಿಯಲ್ಲಿ ನಿಮ್ ಡೆಸಿಗ್ನೇಷನ್ ಏನು ma'am?
K S R T C ಅನ್ನೋದೇ ಹಾಗೆ, ಅಂದರೆ ಅದು ಎಲ್ರಿಗೂ ಪ್ರತಿದಿನ ಪ್ರತಿನಿತ್ಯ ಎಲ್ರಿಗೂ ಮೂಲಸೌಕರ್ಯ, ಈಗ ನೀರು ಊಟ ಬಟ್ಟೆ ಹೆಂಗಿದೆಯೋ ಹಾಗೆ ಕೆ ಎಸ್ ಆರ್ ಟಿ ಸಿಗೂ ಅಷ್ಟು ಅಡಿಕ್ಷನ್ ಆಗಿದೆ ಜನರು. ಅಂದರೆ ಇಲ್ಲಿ ಎಲ್ಲರೂ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲರೂ ಅಡಿಕ್ಷನ್ ಆಗಿರೋದೇ ಈ ಕೆ ಎಸ್ ಆರ್ ಟಿ ಸಿಗೆ. ಹಾಗಾಗಿ ಇಲ್ಲಿ ನಾನು ಮೆಕ್ಯಾನಿಕ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಖುಷಿ ಇದೆ ಮೆಕ್ಯಾನಿಕ್ ಆಗಿ ವರ್ಕ್ ಮಾಡ್ತಾ ಇರೋದು.
ಮೆಕ್ಯಾನಿಕ್ ಅಂತಂದ್ರೆ ನಮ್ ಮೈಂಡ್ ಸೆಟ್ಟಿಗೆ ಬರೋದೇ ಬಾಯ್ಸು, ಅಲ್ಲಿ ಬರೀ ಗಂಡಸರು ಮಾತ್ರ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್
ಅಂತ ಮೆಕ್ಯಾನಿಕ್ ಆಗಿ ನೀವು ಕೆಲಸ ಮಾಡ್ತಿದ್ದೀರಾ. ಹಾಗೇನೆ ನೀವು ಅಲ್ಲಿ ಬಸ್ ಚಕ್ರ ಬಿಚ್ತೀರಾ ಅಂತ ಕೇಳ್ಪಟ್ಟಿದ್ದೆ. ಒಂದ್ಸರಿ ನಾಲ್ಕು ಚಕ್ರನ ಬಿಚ್ಚಿ ಅಲ್ಲಿಂದ ನುಸ್ಲುಕೊ ಬಂದಿದ್ದೆ ಅಂತಾನು ಕೇಳಿದ್ದೀನಿ. ಹೇಗಿರುತ್ತೆ ಮ್ಯಾಮ್ ಅಲ್ಲಿ ವರ್ಕು ನಿಮ್ಗೆ? ಆ ಅನುಭವಗಳೆಲ್ಲ ಹೇಗಿತ್ತು ನಮ್ ಜೊತೆ ಸ್ವಲ್ಪ ಹಂಚ್ಕೊಳ್ಳಿ ಮ್ಯಾಮ್.
ಈಗ ನನ್ನ ವರ್ಕ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನೀವು ಕೇಳಿದ್ದಾದ್ರೆ, ನನ್ನ ವರ್ಕ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳಿದ್ದಾದ್ರೆ ನಾನು ಅದೇ ಟೈರ್ ಆಫ್ ರೋಡ್ ಆ ಥರ ತುಂಬ ಏಟ್ಗಳಾಗಿದೆ. ಟೈರ್ ಆಫ್ ರೋಡ್ ಮಾಡಿರ್ತೀವಿ, ನಾಲ್ಕು ಸೈಡು ಟೈರ್ ಬಿಚ್ಬಿಟ್ಟು ಒಂದ್ಸಲ ಆಫ್ ರೋಡ್ ಮಾಡಿರ್ತೀವಿ ಗಾಡಿನ. ನಾನು ಗಾಡಿ ಕೆಳಗಡೆ ಇದ್ದು ಅಸೆಂಬ್ಲಿ ಟೈರ್ ಅಸೆಂಬ್ಲಿ ಮಾಡ್ಕೊಂಡು ಇನ್ನೊಬ್ರು ಜೆಂಟ್ಸ್ ಇರ್ತಾರೆ ನನ್ನ ಜೊತೆ, ಅವ್ರು ತಗೊಂಡ್ ಬರೋ ಅಷ್ಟರಲ್ಲಿ ನಾನು ಜಾಕ್ ಎತ್ತಿ ರೆಡಿ ಮಾಡಬೇಕು ಟೈರ್ನ ಕೂರ್ಸೋಕ್ಕೆ. ಜಾಕ್ ಎತ್ತುತ್ತಾ ಇದ್ದೀನಿ, ಗಾಡಿ ಫುಲ್ ಆಟೋಮೆಟಿಕ್, ಎಲ್ಲ ಸೇಫ್ಟಿ ಯೂಸ್ ಮಾಡಿನೇ ನಾಲ್ಕು ಸೈಡ್ ಟೈರ್ ಬಿಚ್ಚಿ ಕೂರ್ಸಿರ್ತೀವಿ, ಗಾಡಿನ ನಿಲ್ಸಿರ್ತೀವಿ ಆಫ್ ರೋಡ್ ಮಾಡಿ ಏನೋ ಕಾರಣಾಂತರದಿಂದ ಅಥವಾ ಟೈರು ಆವಾಗ ಸ್ಟಾರ್ಟಿಂಗ್ ಡ್ಯೂಟಿಲಿ ಇದ್ದಾಗ ಸ್ವಲ್ಪ ಟೈರ್ಗಳೆಲ್ಲ ನೀಟಾಗಿ ಬರ್ತಾ ಇರಲಿಲ್ಲ, ಅವಾಗ ಬಿಚ್ಚಿಬಿಟ್ಟು ಬೇರೆ ಇದು ಮಾಡಿದಾಗ ಅಂತ ಬೇರೆ ಇದಕ್ಕೆ ರಿಯೂಸ್ ಮಾಡಿರ್ತೀವಿ ಟೈರ್ನ ಅಂದ್ಬಿಟ್ಟು ಹೊಸ ಟೈರ್ನ ಅಸೆಂಬ್ಲಿ ಮಾಡಿ ರೆಡಿ ಮಾಡಬೇಕಾದ್ರೆ ಜಾಕ್ ಎತ್ತಬೇಕಾದ್ರೆ ಗಾಡಿ ಸಡನ್ ಕ್ರಾಸ್ ಆಗಿಬಿಡುತ್ತೆ. ಹಿಂಗೆ ಗಾಡಿ ಸಡನ್ ಕ್ರಾಸ್ ಆದಾಗ ಫುಲ್ ಬಿದೋಗೋ ಸ್ಟೇಜು, ಬಸ್ಸೇ ಬಿದೋಗ್ಬಿಡುತ್ತೇನೋ ಅನ್ನೋಷ್ಟು ಕ್ರಾಸ್ ಆಗ್ಬಿಡುತ್ತೆ, ಫುಲ್ ಬೆಂಡ್ ಆಗುತ್ತೆ. ನನ್ಗೆ ಅದು ಅನುಭವಕ್ಕೆ ಬರಲ್ಲ. ಜಾಕ್ ಎತ್ತುತ್ತಾ ಇದ್ದೀನಿ, ಸೌಂಡ್ ಯಾಕೆ ಈ ಥರ ಚೇಂಜ್ ಕೇಳಿಸ್ತಾ ಇದೆಯಲ್ಲ ಅಂತ ಫುಲ್ ಆಚೆ ಬಂದು ಒಂಚೂರು ಬಗ್ ನೋಡ್ತೀನಿ, ಗಾಡಿ ಫುಲ್ ಕ್ರಾಸ್ ಆಗಿದೆ. ಸಡನ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ನಂಗೆ ಏನಾಯ್ತು ಅಂತ ಗೊತ್ತಿಲ್ಲ, ನಾನು ಹೆಂಗೆ ಆಚೆ ಬಂದೆ ಅಂತಲೂ ಗೊತ್ತಿಲ್ಲ. ಫುಲ್ ಭಯ ಆಗಿ ಶೇಕ್ ಆಗ್ತಾ ಇದೆ, ಹಾರ್ಟ್ ಬೀಟ್ ತುಂಬ ದೊಡ್ಡದಾಗಿ ಅಂದರೆ ತುಂಬ ಜೋರಾಗಿ ಬಡ್ಕೋತಾ ಇದೆ, ಹಂಗಾಗ್ಬಿಡ್ತು. ಆಮೇಲೆ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಸ್ ಎಲ್ಲ ಬಂದು, ಅಂದರೆ ಸೀನಿಯರ್ಸ್ ಇರ್ತಾರಲ್ವ, ಅವರೆಲ್ಲರೂ ಬಂದು ಆಚ್ಕೊಟ್ಟು ಅದನ್ನ ಗಾಡಿನ ಮತ್ತೆ ಮಾಮೂಲಿ ಥರನೇ ಮಾಡಿ ಅದನ್ನೆಲ್ಲ ಮಾಡಿದ್ರು. ಅವಾಗ ನನಗೆ ಅಯ್ಯೋ ಎಷ್ಟೋ ಸಮಾಧಾನ ಆಯ್ತು, ಇದನ್ನ ಮಾಡೋಕ್ಕೆ ಆಗಲ್ವಾ, ಇದನ್ನ ರೆಡಿ ಮಾಡೋಕ್ಕೆ ಆಗಲ್ವಾ, ಇದನ್ನ ತೆಗೆದು ಕರೆಕ್ಟಾಗಿ ಸೈಡ್ ಪೊಸಿಷನ್ ನಿಲ್ಸೋಕ್ಕೆ ಆಗಲ್ವೇನೋ ಅನ್ನೋಷ್ಟು ಭಯ ಆಗೋಗಿತ್ತು, ಹಿಂಗೆ ಮಾಡ್ಬಿಟ್ನಲ್ಲ ಅಂತ. ಆ ಥರ ತುಂಬ ಸಲ ಆಗಿದೆ. ಆಮೇಲೆ ಮಾಮೂಲಿ ಟೈರ್ ಬಿಚ್ಚುವಾಗೆಲ್ಲ ವೀಲ್ ಬಾಕ್ಸ್ ಇರೋದು, ಇವಾಗೆಲ್ಲ ಮೆಷಿನ್ಸ್ ಬಂದಿದೆ, ಈಗೆಲ್ಲ ಅಪ್ಡೇಟ್ ಆಗಿದೆ, ನಮ್ಮ ಕೆ ಎಸ್ ಆರ್ ಟಿ ಸಿನೂ ತುಂಬ ಅಪ್ಡೇಟ್ ಆಗಿದೆ. ಅವಾಗೆಲ್ಲ ವೀಲ್ ಬಾಕ್ಸಲ್ಲಿ ಟೈರ್ನ ಬಿಚ್ಚಬೇಕಿತ್ತು, ವೀಲ್ ಬಾಕ್ಸ್ನ ಎಳೆದು ಒಬ್ರು ಎಳಿಬೇಕು, ಒಬ್ರು ಇಟ್ಕೋಬೇಕು. ಆ ವೀಲ್ ನಟ್ಗಳೆಲ್ಲ ತುಂಬ ಟೈಟ್ ಮಾಡಿರ್ತೀವಿ, ಯಾಕಂದರೆ ಸೇಫು. ಆ ಬಸ್ನಲ್ಲಿ ಐವತ್ತು ಜನ ಪ್ರಯಾಣಿಕರು ಪ್ರಯಾಣಿಸ್ತಾ ಇದ್ದಾರೆ ಅಂದರೆ ಐವತ್ತು ಫ್ಯಾಮಿಲೀಸ್ ಅವರಿಂದ ಇರುತ್ತೆ ಅನ್ನೋ ಕಾರಣಕ್ಕೆ ವೀಲ್ ಯಾವುದೇ ಕಾರಣಕ್ಕೂ ಬಿಚ್ಕೋಬಾರ್ದು ಅಂತ ಫುಲ್ ಟೈಟ್ ಮಾಡಿ ಎಳ್ದಿರ್ತೀವಿ. ವೀಲ್ ನಟ್ ಟೈಟ್ ವೀಲ್ ನಟ್ನ ಟೈಟ್ ಮಾಡಿರ್ತೀವಿ. ಅದನ್ನ ಬಿಚ್ಚೋಕ್ಕೂ ಅಷ್ಟೇ ಕಷ್ಟ ಆಗುತ್ತೆ. ಆ ಕಷ್ಟ ಆಗ್ಬೇಕಾದ್ರೆ ಆ ಬೋಲ್ಟ್ನ ಎಳೆಯೋ ಫೋರ್ಸಿಗೆ ಈ ಸ್ಟೀಲ್ ರಾಡ್ I bolt ಏನಿರುತ್ತೆ ಅದೇ ಕಟ್ಟಾಗ್ಬಿಡುತ್ತೆ. ಒಂದ್ಸಲ ಸುಮಾರು ಸಲ ಕಟ್ಟಾಗಿದೆ. ಆದ್ರೆ ಒಂದ್ಸಲ ಮುಖಕ್ಕೆ ಹೊಡೆದು ಮುಖ ಎಲ್ಲ ಫುಲ್ ಊದಿ ಇದು ಹಿಂದ್ಗಡೆ ನೋವು ಬರೋದು, ಒಂದ್ ವಾರ ಎಲ್ಲ ಹಿಂದ್ಗಡೆ ಪೇನ್ ಬರೋದು, ತಲೆ ಇಲ್ಲಿಗೆ ಹೊಡೆದಿದ್ ಫೋರ್ಸಿಗೆ ಆ ತಲೆ ಪೇನ್ ಬರೋದು ಒಂದ್ ವಾರ ಫುಲ್, ಒಂದ್ ವಾರ ಒಂದ್ ಎಂಟು ಹತ್ತು ದಿನನೇನೋ ಪೇನ್ ಬಂತು ತಲೆ, ಇಲ್ಲಿಗೆ ಹೊಡೆದಿದ್ ಫೋರ್ಸಿಗೆ ಅಷ್ಟು ತಲೆ ಬುರುಡೆ ನೋವಾಗಿತ್ತು. ಅದು ನನ್ನ ಒಬ್ಳದೇ ಅಲ್ಲ, ಎಷ್ಟೊಂದ್ ಜನ ಕೆಲಸ ಮಾಡ್ಬೇಕಾದ್ರೆ ಅಥವಾ ಹ್ಯಾಮರಿಂಗ್ ಮಾಡ್ಬೇಕಾದ್ರೆ ಅದಕ್ಕೆ ಹೊಡೆದು ಮಿಸ್ ಆಗಿ ಮತ್ತೆ ಮುಖಕ್ಕೆ ಬಂದು ಹೊಡೆದಿರೋದಿದೆ, ಮೂಗಿಗೆ ಬಂದು ಹೊಡೆದಿರೋದಿದೆ. ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದವ್ರ ಪ್ರಕಾರ ಹೇಳೋದಾದ್ರೆ, ನಾವು ನೋಡಿರೋದನ್ನೆಲ್ಲ ನೋಡೋದಾದ್ರೆ ಎಷ್ಟೋ ಜನ ಬೆರಳು ಕೈ ಬೆರಳುಗಳು ಮಿಸ್ ಆಗಿ ಫ್ಲೈ ವೀಲ್ ಚೆಕ್ ಮಾಡುವಾಗ ಡ್ರೈವರ್ ನೋಡ್ದೇನೆ ಬಂದು ಸ್ಟಾರ್ಟ್ ಮಾಡಿ ಎಷ್ಟೊಂದ್ ಜನಕ್ಕೆ ಕೈ ಬೆರಳುಗಳು ಕೂಡ ಕಟ್ಟಾಗ ಕಟ್ಟಾಗಿದೆ ಎಷ್ಟೊಂದು ಟೈಮ್. ಎಷ್ಟೇ ಪ್ರಾಬ್ಲಮ್ ಇದ್ರು ರಿಸ್ಕ್ ಇದ್ರು ಯಾರು ಜಾಬ್ನ ಬಿಡಲ್ಲ, ಯಾಕಂದ್ರೆ ಅದು ಅಷ್ಟು ಅವಶ್ಯಕತೆ ಆ ಜಾಬ್ ಇರುತ್ತೆ. ಮತ್ತೆ ಆ K S R T C ಮೇಲೆ ಅಷ್ಟು ಅಭಿಮಾನ ಇದೆ ಮ್ಯಾಮ್ ನಮ್ಗೆ. ಯಾವುದೇ ವಿಷಯ ನಡೆದ್ರು ಅಷ್ಟೇ, ಎಷ್ಟೇ ಕಷ್ಟಗಳು ಬಂದ್ರು ಕೈ ಕಾಲ್ಗೆ ಏನೇ ಶೂ ಹಾಕಿರ್ತೀವಿ ಆದ್ರೂ ಮಿಸ್ ಆಗಿ ಬಿದ್ಬಿಡ್ತೀವಿ, ಏನೋ ಆಗುತ್ತೆ. ಹಂಗೆಲ್ಲ ಆಗಿ ತುಂಬಾ ಜನಕ್ಕೆ ಏಟಾಗಿದ್ರು ಕೂಡ ಯಾರು ಕೂಡ ಅದನ್ನೆಲ್ಲೂ ಏನು ಎಕ್ಸ್ಪೋಸ್ ಮಾಡ್ಬೇಕು ಅಂತ ಏನು ಅನ್ಸಿಲ್ಲ. ಯಾಕಂದ್ರೆ ಅದಕ್ಕೆ ಅದಕ್ಕೆ ನಾನು ಅವಾಗ್ಲೇ ಹೇಳ್ದಂಗೆ ಆ ಏಟ್ಗಳಿಗೆಲ್ಲ ನಮ್ ಬಾಡಿ ಒಗ್ಗೋಗ್ಬಿಟ್ಟಿರುತ್ತೆ ಆ ಯೂನಿಫಾರ್ಮ್ ಹಾಕ್ದಾಗ್ಲೇನೆ.
ಎಷ್ಟೇ ಏಟ್ಗಳಾದ್ರೂ ಆ ಏಟ್ಗಳಿಗೆ, ಆ ನೋವುಗಳಿಗೆ ಚಿಕ್ಕ ಪುಟ್ಟ ಇಷ್ಟು ನೋವಲ್ವಾ ಬಿಡು ಅನ್ನೋ ಥರ ಇದಾಗುತ್ತೆ, ಇದು ಕಾಮನ್, ಈ ಫೀಲ್ಡಿಗೆ ಬಂದಮೇಲೆ ಈ ನೋವು ಆಗೇ ಆಗುತ್ತೆ, ಈ ಥರ ಏಟ್ ಆಗೇ ಆಗುತ್ತೆ ಅನ್ನೋದು ಎಲ್ಲರ ಮೈಂಡ್ ಸೆಟ್ಟಲ್ಲೂ ಫಿಕ್ಸ್ ಮಾಡ್ಕೊಂಡೇ ಬಂದಿರೋದ್ರಿಂದ ಆ, ಅದು ನಮಗೆ ಕಾಮನ್ ಅನ್ಸೋಕೆ ಶುರುವಾಗಿದೆ. ಆದರೆ ಕೆಲವೊಂದು ಟೈಮ್ ಮಾತ್ರ ಒಂದೊಂದ್ಸಲ ಭಯ ಅನ್ಸುತ್ತೆ ಅಷ್ಟೇ ma'am.
K S R T C ಅಂದ್ರೆ ಕೆಲಸ ಜಾಸ್ತಿ ಇರುತ್ತೆ, ಸಂಬಳ ಕಡಿಮೆ ಇರುತ್ತೆ ಮ್ಯಾಮ್. ಆಗ ಆಗಿನ ಟೈಮಲ್ಲಿ ನಿಮ್ಗೆ ಎಷ್ಟು ಸ್ಯಾಲ್ರಿ ಬರ್ತಿತ್ತು? ಮತ್ತೆ ನಿಮ್ ತಂಗಿ ಮದ್ವೆ ಕೂಡ ನೀವೇ ಮಾಡಿದ್ರಿ ಅಂತ ಕೇಳ್ಪಟ್ಟೆ. ಆ ಸ್ಯಾಲ್ರಿಯಲ್ಲಿ ನಿಮ್ ಮದ್ವೆಯನ್ನ ತಂಗಿ ನಿಮ್ ತಂಗಿ ಮದ್ವೆಯನ್ನ ಮಾಡಿ ಯಾವ ರೀತಿ ಸರಿದೂಗ್ಸಿದ್ರಿ ಮ್ಯಾಮ್ ಅದನ್ನೆಲ್ಲ?
ಪ್ರೊಬೇಷನರಿ ಆದಾಗಿಂದ ಅದೇ ನಂದು ಸ್ಟಾರ್ಟಿಂಗ್ ಸ್ಯಾಲ್ರಿ ಬಂದು ನಾಲ್ಕು ಸಾವಿರ. ಎರಡು ವರ್ಷ ಟ್ರೈನಿಂಗ್ ಪೀರಿಯಡ್ ಆದಮೇಲೆ ನಂದು ಸ್ಯಾಲ್ರಿ ಜಾ ಹೈಕ್ ಆಗಿದ್ದು ಹದಿನೈದು ಸಾವಿರನ ಹದಿನಾರು ಸಾವಿರನ ಬರ್ತಾಯಿತ್ತು ಟೋಟಲ್ ಸ್ಯಾಲ್ರಿ. ಅದಾದಮೇಲೆ ಲೋನ್ ತಗೊಂಡು, ಅದು ಪ್ರೊಬೇಷನರಿ ಆದಮೇಲೆ ಎಲ್ಲ ಕಡೆ ಲೋನ್ ಕೊಡ್ತಿದ್ರು, ಒಂದು ಎರಡು ಮೂರು ಕಡೆ ಲೋನ್ ತಗೊಂಡು ನನ್ನ ಮದುವೆ ಮಾಡ್ಕೊಂಡು ಆದಮೇಲೆ ನನ್ನ ತಂಗಿ ಮದುವೆನ ನಮ್ಮ ಹಸ್ಬೆಂಡ್ ಸಪೋರ್ಟಿಂದನೇ ಮತ್ತೆ ನನ್ನ ಕ ನನ್ನ ಸ್ಯಾಲ್ರಿ ಮೇಲೆ ಲೋನ್ ತಗೊಂಡು ನನ್ನ ತಂಗಿ ಮದುವೆನೂ ಮಾಡಿದ್ದು.
ನಿಮ್ ಹಸ್ಬೆಂಡ್ ಸಪೋರ್ಟ್ ಇಂದ ನಿಮ್ ತಂಗಿನ ಮದ್ವೆ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ನಿಮ್ ಹಸ್ಬೆಂಡ್ ನಿಮ್ಗೆ ಯಾವ ರೀತಿ ಸಪೋರ್ಟಿವ್ ಆಗಿದ್ದಾರೆ? ಮತ್ತೆ ನಿಮ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ?
ನನ್ನ ಹಸ್ಬೆಂಡ್ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮದು ನಮ್ಮ ಮದುವೆ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮದು ಪ್ಯೂರ್ಲಿ ಅರೇಂಜ್ ಅರೇಂಜ್ಡ್ ಮ್ಯಾರೇಜು. ಎಲ್ಲರೂ ಅರೇಂಜ್ ಮಾಡಿ ಅದು ಹೆಂಗಾಯಿತು ಅಂದರೆ, ನಾನು ಬಂದು ಅವರು ನೋಡ್ಕೋಗಿದ್ದಷ್ಟೇ. ನಾನು ಡ್ಯೂಟಿ ಹತ್ರ ಬಂದು ಹೊರಗಡೆ ನಾನು ಲಂಚ್ ಬ್ರೇಕ್ ಟೈಮಲ್ಲಿ ಬಂದು ನೋಡ್ಕೋಗಿದ್ದು. ಸುಮಾರು ಒಂದು ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸಲ್ಲಿ ನಿಂತಿದ್ರೇನೋ ಅವ್ರು ನೋಡಿದ್ದು. ನೆಕ್ಸ್ಟ್ ಅವ್ರು ಬಂದಿದ್ದು ಎಂಗೇಜ್ಮೆಂಟ್ ದಿನನೇ, ಮದುವೆಗೆ ಎಂಗೇಜ್ಮೆಂಟ್ ದಿನನೇ ಬಂದಿದ್ದವರು. ಯಾವಾಗಲೂ ಅದನ್ನೇ ಅನ್ಕೋತೀನಿ, ನನ್ನ ಅಪ್ಪ ಅಮ್ಮನ ಬಿಟ್ಟರೆ ಈ ಜಗತ್ತಲ್ಲಿ ಇನ್ಯಾರೂ ನಾನು ಮತ್ತೆ ಪ್ರೀತಿಸೋದೇ ಇಲ್ವೇನೋ, ನಾನು ಅವರಷ್ಟು ಇಷ್ಟನೇ ಪಡಲ್ವೇನೋ, ಇನ್ಯಾರೂ ಅವ್ರ ಜಾಗನ ತುಂಬಕ್ಕಾಗಲ್ವೇನೋ ಅಂತ ಅನ್ಕೊಂಡೆ. ಬಟ್ ಇವ್ರು ನನ್ನ ಜೀವನದ ಮೇಲೆ ಜೀವನದಲ್ಲಿ ಬಂದ ಮೇಲೇ ನನ್ಗೆ ಅನ್ಸಿದ್ದು ಅಪ್ಪ ಅಮ್ಮನ ಮೇಲೆ ಸ್ವಲ್ಪ ಪ್ರೀತಿ ಕಡಿಮೆ ಆಯಿತು. ಒಂದು ಸ್ಟೆಪ್ಪು ಇವರೇ ಜಾಸ್ತಿ ಆದರು, ಅವ್ರ ಮೇಲೆ ಲವ್ ಒಂದು ಸ್ವಲ್ಪ ಪ್ರೀತಿ ಕಡಿಮೆ ಆಯಿತು ಅಪ್ಪ ಅಮ್ಮನ ಮೇಲೆ ಅಂತ ಅನ್ಸೋಕೆ ಶುರುವಾಗೋಷ್ಟು ಅವರು ನನ್ನನ್ನು ನೋಡ್ಕೊಂಡಿದ್ದಾರೆ. ಅವ್ರು ಯಾವಾಗಲೂ ಸಪೋರ್ಟಿವ್ ಮ್ಯಾಮ್. ನಾನು ಈಗ ಇಲ್ಲಿ ಬಂದು ಕೂತಿದ್ದೀನಿ ಅಂದರೆ ಅವ್ರು ಆಚೆ ವೆಯ್ಟ್ ಮಾಡ್ತಿರ್ತಾರೆ, ಅಷ್ಟು ಸಪೋರ್ಟಿವು. ನಾನು ಎಲ್ಲೇ ಹೋಗ್ಬೇಕು ಏನೇ ಮಾಡಬೇಕು ಅಂತಂದ್ರು ಪ್ರತಿ ಅವ್ರೊಂಥರ ನನ್ನ ನೆರಳು ಥರ, ಅವ್ರು ಯಾವಾಗಲೂ ಜೊತೆಲೇ ಇರ್ತಾರೆ. ಅದೊಂಥರ ಅವ್ರು ಯಾವಾಗಲೂ ಇನ್ಸ್ಪಿರೇಷನ್ ಮ್ಯಾಮ್. ಆಮೇಲೆ ನನ್ನ ತಂಗಿ ಮದುವೆ ಮಾಡೋಕ್ಕೂ ಅಷ್ಟೇ ಅವ್ರು ತುಂಬ ಸಪೋರ್ಟಿವ್ ಆಗಿ ನಿಂತು ಮುಂದೆ ಒಬ್ಬ ಮಗ ಎಷ್ಟೆಲ್ಲ ಓಡಾಡ್ಬೋದು ಮಾಡ್ಬೋದು ಅದನ್ನೆಲ್ಲ ನಿಂತು ಅವ್ರು ಮಾಡಿದ್ರು. ನಾನು ಜೊತೆಲಿ ಏನೇ ಇದ್ರೂ ಏನೇ ಮಾಡಿದ್ರು ಅವ್ರ ಸಪೋರ್ಟ್ ಇರೋದಕ್ಕೆ ನಾನು ಇವತ್ತಿಲ್ಲಿ ಇರೋದು ಅಂತ ನನ್ಗೆ ಅನ್ಸುತ್ತೆ.
ನಿಮ್ದು ಮದ್ವೆ ಆದ್ಮೇಲೂ ಕೂಡ ನಿಮ್ ಹಸ್ಬೆಂಡು ನಿಮ್ ಮನೆಯವ್ರಿಗೇನೆ ಸ್ಯಾಲ್ರಿನ ಕೊಡಿ ಅಂತ ಹೇಳಿದ್ರಂತೆ ಅಂತ ಕೇಳ್ಪಟ್ಟಿದೀನಿ ಮ್ಯಾಮ್. ಇದ್ರ ಬಗ್ಗೆ ನಿಮ್ ಹಸ್ಬೆಂಡ್ ಬಗ್ಗೆ ನಿಮ್ಗೆ ಅವಾಗ ಏನ್ ಅನಿಸ್ತಿತ್ತು?
ಅವ್ರ ಬಗ್ಗೆ ಯಾವಾಗಲೂ ಅವರು ಇನ್ಸ್ಪಿರೇಷನ್ ಮ್ಯಾಮ್ ನನ್ನ ಹಸ್ಬೆಂಡ್. ಯಾಕಂದರೆ ಯಾವತ್ತಿಗೂ ಅಷ್ಟೇ ಅವ್ರು ಏನೂ ಆರ್ಡ್ರ್ ಮಾಡೋದು, ಸ್ಟ್ರಿಕ್ಟ್ ಆಗಿರೋದು ಇರಲೇಬೇಕು ಅನ್ನೋದು ಆ ಥರ ಏನೂ ಹೇಳಿಲ್ಲ. ಯಾಕಂದರೆ ನಮ್ಮ ಅಪ್ಪಂಗೆ ನನ್ನ ಮದುವೆ ಆದ ತಕ್ಷಣ ನಮ್ಮ ಅಪ್ಪಂಗೆ ಎರಡು ನರದ್ದು ಪ್ರಾಬ್ಲಮ್ ಆಗಿ ಎದ್ದು ಓಡಾಡೋಕ್ಕಾಗ್ದಿರೋ ಸ್ಟೇಜಿಗೆ ತಲುಪ್ತಾರೆ. ಇನ್ನೂ ಆವಾಗ ನನ್ನ ಮದುವೆ ಆಗಿ ಒಂದು ಒಂದು ಮಂತ್ ಏನೋ ಆಗಿರುತ್ತೆ, ಎದ್ದು ಓಡಾಡೋಕ್ಕಾಗಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಆವಾಗ ಅವ್ರಿಗೆ ಟ್ರೀಟ್ಮೆಂಟಿಗೆ ತುಂಬ ಖರ್ಚು ಬರ್ತಾ ಇರುತ್ತೆ. ಅಂದರೆ ಹೊರಗಡೆ ಬೇರೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇರ್ತೀವಿ. ಆವಾಗ ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ ಬರ್ ಅಂದರೆ ದುಡ್ಡಿ ದುಡ್ಡಿನ ಪ್ರಾಬ್ಲಮ್ಮೇ ಇರೋದ್ರಿಂದ ಅವಾಗ ಅವ್ರಿಗೆ ಆಗ್ತಾ ಇರಲ್ಲ. ಅವಾಗ ನಮ್ಮನೆಯವರು ಯೋಚನೆ ಮಾಡಿ ಹಾಸ್ಪಿಟ್ಲಿಗೆಲ್ಲ ಓಡಾಡೋದು ಮಾಡೋದು ಎಲ್ಲ ಮಾಡಿ ಒಂದ್ ವರ್ಷ ಪೂರ್ತಿ ನನ್ನ ಸ್ಯಾಲ್ರಿನ ನಮ್ಮ ಅಪ್ಪನ ಮನೆಗೆ ಕೊಡಿಸ್ತಾರೆ. ಯಾಕಂದ್ರೆ ಇದು ಹಿಂಗ್ ನಮ್ಮ ಅಪ್ಪನ ಟ್ರೀಟ್ಮೆಂಟಿಗೆ ಪೂರ್ತಿ ಇವತ್ತು ಕೊಡ್ಸಿರೋದ್ರಿಂದನೇ, ಅವ್ರು ನಮ್ಮ ಮನೆಯವ್ರು ಕೊಡ್ಸಿದ್ರಿಂದನೇ ಇವತ್ತು ನಮ್ಮ ಅಪ್ಪ ಎದ್ದು ಓಡಾಡ್ತಾರೆ. ಜಮೀನಲ್ಲಿ ಹೊಲ ಎಲ್ಲ ಉಳೋದು, ಜಮೀನ್ ಕೆಲಸ ಮಾಡೋದು ಎಲ್ಲ ಮಾಡ್ತಾರೆ. ಎದ್ದು ಆಚೆಗೆ ಹೋಗಕ್ಕಾಗದೇ ಇರೋಂಥವ್ರು ಈಗ ನಮ್ಮ ಮನೆಯವ್ರ ಹಂಗೆ ಸಪೋರ್ಟಿವ್ ಆಗಿ ಇದ್ದಿದ್ರಿಂದನೇ ಇವತ್ತು ನಮ್ಮ ಅಪ್ಪನ ನಾವು ಉಳಿಸ್ಕೊಂಡಿದೀವಿ ಮ್ಯಾಮ್.
ಈಗ ನಿಮ್ ತಂದೆ ಮನೆಯನ್ನು ನಿಭಾಯಿಸ್ಕೊಂಡು, ಗಂಡನ ಮನೆಯನ್ನು ನಿಭಾಯಿಸ್ಕೊಂಡು, ಹಾಗೆ ನಿಮ್ ತಂಗಿ ಮದ್ವೆ ಕೂಡ ಮಾಡಿ, ಹೀಗೆ ಹಲವಾರು ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ಬಂದಿದ್ದೀರಾ. ಈಗಿನ ದಾಂಪತ್ಯ ಜೀವನದಲ್ಲಿ ಹೆಣ್ಣು ಯಾವ ರೀತಿ ತಮ್ಮ ದಾಂಪತ್ಯವನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಯಾವ ರೀತಿ ಎಲ್ಲ ಇರ್ಬೇಕು?
ನಾವು ತುಂಬಾ ಕಷ್ಟದಿಂದ, ನಮ್ಮಮ್ಮ ಯಾವಾಗ್ಲೂ ಹೇಳೋರು, ನಾನು ತುಂಬಾ ಜೀವನದಲ್ಲಿ ಏರಿಳಿತಗಳನ್ನ, ಈಗ ಮದ್ವೆ ಆಗಿ ಸುಮಾರು ಹತ್ತು ವರ್ಷಗಳಾಗಕ್ ಬಂತು, ಹತ್ತು ವರ್ಷ ಆದ್ರೂನು ಕೂಡ ತುಂಬಾ ಏರಿಳಿತಗಳನ್ನ ನೋಡ್ದೇನೆ ಯಾರು ತುಂಬಾ ಈಸಿಯಾಗಿ ಬಂದು ಇಲ್ಲಿ ಕೂರಕ್ಕಾಗೋದಿಲ್ಲ. ಎಲ್ಲರೂ ಅಷ್ಟೇ, ಮದ್ವೆ ಆದ್ಮೇಲೆನೆ ಒಂದ್ ರಿಯಲ್ ಲೈಫ್ ಅಂತ ಸ್ಟಾರ್ಟ್ ಆಗೋದು ಎಲ್ಲಾ ಹೆಣ್ಮಕ್ಳಿಗೂ, ಪ್ರತಿ ಹೆಣ್ಮಕ್ಳಿಗೂ. ನಮ್ಮಮ್ಮ ಒಂದ್ ಮಾತು ಹೇಳೋರು, ಅದ್ ನನ್ಗೆ ಇವತ್ತಿನವರೆಗೂ ಕಿವಿಲ ಹಾಗೆ ಗುನುಗ್ತಾ ಇರುತ್ತೆ. ಅಮ್ಮ ನನ್ಗೆ ಇರಕ್ಕಾಗ್ತಾ ಇಲ್ಲ, ಇಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತದೆ, ಏನೇ ಒಂದ್ ಚಿಕ್ಕ ಪುಟ್ಟ ಸಮಸ್ಯೆ ಆದ್ರೂ, ಯಾಕಂದ್ರೆ ಅಪ್ಪನ ಮನೆ ಯಾವ್ದೇ ಕಷ್ಟಗಳನ್ನ ನೋಡಿರ್ಲಿಲ್ಲ ಅಷ್ಟ್ರ ಮಟ್ಟಿಗೆ. ಮದ್ವೆ ಆದ್ಮೇಲೆ ಈ ನಕಲಿ ಸಂಬಂಧಗಳು, ನಕಲಿ ಜನಗಳು, ಮುಖವಾಡ ಹಾಕಿರೋ ಮುಖಗಳು ನಮ್ಮ ಹತ್ರ ಸುಳಿತಾ ಇರ್ತಾರೆ, ಅವ್ರು ತುಂಬಾ ನೋವು ಕೊಡ್ತಾ ಇರ್ತಾರೆ, ಕಿರಿಕಿರಿ ಮಾಡ್ತಾ ಇರ್ತಾರೆ. ಅಂಥವ್ರ ಮಧ್ಯೆ ನಾವು ಬದುಕ್ಬೇಕಂದ್ರೆ ನಮ್ಮಮ್ಮ ಯಾವಾಗ್ಲೂ ಹೇಳೋರು, ನೀನು ಹೆಣ್ಣು ಯಾವಾಗ್ಲೂ ಭೂಮಿ ತಾಯಿ ತರ, ಅಗದ್ರೆ ಅಗಸ್ಕೊತಾಳೆ, ಅಂದ್ರೆ ಬಗಿದ್ರೆ ಸುಮ್ನೆ ಆಯ್ತಾಳೆ ಗಿಡ, ಏನೇ ಮಾಡಿದ್ರುನು ಈಗ ಭೂಮಿಗೆ ಏನೇ ನೋವು ಕೊಟ್ರು ನಾವು ಓಡಾಡ್ತೀವಿ, ರೋಡ್ ಮಾಡ್ತೀವಿ, ಮನೆ ಕಟ್ಟುತ್ತೀವಿ, ಹಂಗೇನೇ ಮಾಡಿದ್ರು ಭೂಮಿ ತಾಯಿ ಹೇಗೆ ಎಲ್ಲಾನು ಸರಿದೂಗಿಸ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊ ಹೋಯ್ತಾಳೆ, ಹಂಗೆ ನೀನು ಕೂಡ ಒಂದ್ ಹೆಣ್ಣಾಗಿ ಎಲ್ಲವನ್ನು ನೀನ್ ಸಹಿಸ್ಬೇಕು. ಸಹಿಸಿದ್ರೆ ನಿನ್ಗೊಂದಿನ ಮುಂದೆ ಒಂದಿನ ಒಳ್ಳೆ ಜೀವನ ಸಿಗುತ್ತೆ. ಮುಂದೆ ಒಂದಿನ ನೀನೇ ಅನ್ಕೋತೀಯ ಅಷ್ಟು ಚಿಕ್ಕ ವಿಷಯಕ್ಕೆ ದುಡುಕಿ ನಿರ್ಧಾರಗಳನ್ನ ನಾನು ತಗೋಬಾರ್ದಿತ್ತು ಅಂತ ನಿಮ್ ನಿನ್ಗೆ ಅನ್ಸುತ್ತೆ. ಯಾಕಂದ್ರೆ ಯಾವುದೇ ಸಂಸಾರದಲ್ಲೂ ತೊಂದ್ರೆ ತಾಪತ್ರಯಗಳು ಬರ್ದೇ ಇರೋ ಅಂತ ಯಾವುದೇ ಫ್ಯಾಮಿಲಿಗಳನ್ನು ನಾನು ಇದುವರೆಗೂ ಯಾವುದೇ ಉದಾಹರಣೆಗಳನ್ನು ಕೇಳಿಲ್ಲ. ನಾವು ಮದ್ವೆ ಆದಾಗಿಂದ ಜಗಳಗಳು ಬಂದಿಲ್ಲ, ನಮ್ಮ ಮಧ್ಯೆ ತೊಂದರೆಗಳು ಬಂದಿಲ್ಲ, ತಾಪತ್ರಯಗಳು ಬಂದಿಲ್ಲ ಅಂತ. ಮತ್ತೆ ಪ್ರೀತಿ ಮತ್ತೆ ನಂಬಿಕೆ ತುಂಬಾ ಬಹಳ ಮುಖ್ಯ ಆಗುತ್ತೆ ಮ್ಯಾಮ್ ಇದ್ರಲ್ಲಿ, ಆ ಸಂಸಾರದಲ್ಲಿ. ಆ ಅದನ್ನ ನಾವು ಯಾವಾಗ ಸರಿದೂಗಿಸ್ತಾ ಹೋಯ್ತೀವಿ, ಆಮೇಲೆ ನಮ್ಮ ಮೇ- ನಮ್ಮ ಜೊತೆಲಿ ನಮ್ಮ ಪಾರ್ಟ್ನರ್ ಯಾರಿರ್ತಾರೆ, ನಮ್ಮ ಸಂಗಾತಿ ಮೇಲೆ ಪ್ರೀತಿ ಹೆಚ್ಚಾಗಿದ್ದಾಗ ಅದು ಎಲ್ಲವೂ ವ್ಯಕ್ತಿನೇ ಮುಖ್ಯ ಆಗ್ತಾ ಹೋಗ್ತಾನೆ, ಜೀವ ಮುಖ್ಯ ಆಗ್ತಾ ಹೋಗುತ್ತೆ, ಜೀವನ ಮುಖ್ಯ ಆಗುತ್ತೆ. ತಪ್ಪುಗಳೆಲ್ಲ ಕ್ಷಣಿಕ ಅಂತ ತಗೊಂಡು ಆ ಕ್ಷ ತಪ್ಪುಗಳನ್ನೆಲ್ಲ ಅವ್ರು ಮಾಡಿರೋ ತೊಂದ್ರೆ, ಈಗ ನಾನು ತಪ್ಪು ಮಾಡ್ಬೋದು, ಅವರು ತಪ್ಪು ಮಾಡ್ಬೋದು, ಅವನ್ನೆಲ್ಲ ಕ್ಷಮಿಸ್ತಾ ಹೋಗ್ತೀವಿ. ಯಾಕಂದ್ರೆ ಒಬ್ರಿಗೊಬ್ರು ಕ್ಷಮಿಸ್ತಾ ಹೋಗೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಒಬ್ರಿಗೊಬ್ರು ನಂಬಿಕೆ ಇಟ್ಟು ಹೋಗೋದನ್ನೇ ಜೀವನ ಅಂತ ಹೇಳಕ್ಕಾಗೋದು. ಹಂಗಾಗಿ ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳೋದು ಅಂತಂದ್ರೆ, ಆ ಜೀವನನ ನೀವು ಕಳ್ಕೊಂಡ್ರೆ ಮತ್ತೆ ಬೇರೆ ಯಾವುದೇ ನೀವು ಬ್ರ್ಯಾಂಡೆಡ್ ಜೀವನನ ಅಥವಾ ಸ್ಟ್ಯಾಂಡರ್ಡ್ ಜೀವನನ ನೀವು ಅರಸಿ ಹೋದ್ರೆ ಅದ್ರಲ್ಲಿ ಯಾವತ್ತೂ ಸುಖ ಸಿಗಲ್ಲ. ಈಗ ನೀವ್ ಏನಿರ್ತೀರಾ ಅದ್ರಲ್ಲೇ ನೀವು ಸುಖನ ಕಾಣ್ಬೇಕು, ಅದ್ರಲ್ಲೇ ನೀವು ಖುಷಿನ ಕಾಣ್ಬೇಕು. ಅವಾಗ್ಲೇ ನಿಮ್ಗೆ ಆ ಜೀವನಕ್ಕೆ ಒಂದು ಅರ್ಥ ಸಿಗುತ್ತೆ, ಆ ಒಂದು ಮೌಲ್ಯಯುತವಾದಂತ ಒಂದು ಜೀವನವನ್ನ ನಡ್ಸಕ್ಕೆ ಸಾಧ್ಯ ಆಗೋದು. ನಾವು ಜೊತೆಲಿ ಯಾವ ಸಂಗಾತಿ ಜೊತೆ ಇರ್ತೀವಿ ಅವ್ರನ್ನೇ ನಾವು ಪ್ರೀತಿಸ್ತಾ ಮೆಚ್ಚಿಸ್ತಾ, ಅಂದ್ರೆ ಅವ್ರನ್ನ ಖುಷಿ ಪಡಿಸ್ತಾ ಅವ್ರ ಜೊತೆನೆ ಬದುಕೋದ್ರಿಂದನೇ ನಮ್ಗೆ ಸಮಾಜದಲ್ಲಿ ಉತ್ತಮವಾದ ಒಂದು ಗೌರವ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಸರ್, ಕನ್ನಡ ನೈನ್ಗೆ ಸ್ವಾಗತ.
ನಮಸ್ಕಾರ ಮೇಡಮ್.
ಸರ್, ನಿಮ್ ಬಗ್ಗೆ ಒಂದು ಕಿರುಪರಿಚಯವನ್ನ ನಮ್ಮ ವೀಕ್ಷಕರಿಗೆ ಮಾಡ್ಕೊಡಿ ಸರ್.
ನನ್ನ ಹೆಸರು ಮೂರ್ತಿ ಅಂತ, ಬೀಟ್ ಫಾರೆಸ್ಟರ್ ಆಗಿ ಹೊಳೆನರಸೀಪುರದಲ್ಲಿ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಯೂಶುವಲಿ ಎಲ್ರಿಗೂ ನಾವು ಮದ್ವೆ ಆಗೋ ಹುಡ್ಗಿ ಈ ರೀತಿ ಇರ್ಬೇಕು, ಆ ರೀತಿ ಇರ್ಬೇಕು ಅಂತ ಕನ್ಸಿದ್ದೇ ಇರುತ್ತೆ ಸರ್. ನೀವು ಮದ್ವೆ ಆಗ್ತಿರೋ ಹುಡ್ಗಿ ಮೆಕ್ಯಾನಿಕ್ ಅಂತ ಗೊತ್ತಾದಾಗ ನಿಮ್ಗೆ ಅವ್ರ ಬಗ್ಗೆ ಯಾವ ರೀತಿ ಭಾವನೆ ಮೂಡ್ತು, ಯಾವ ರೀತಿ ಫೀಲಿಂಗ್ ಬಂತು ಸರ್?
ಹಾಂ, ನಮ್ಮನೆಯವರು ಕೆ ಎಸ್ ಆರ್ ಟಿ ಸಿಲಿ ವರ್ಕ್ ಮಾಡ್ತಾರೆ ಅಂತ ಗೊತ್ತಾದಾಗ ಅವ್ರ ಬಗ್ಗೆ ನಮ್ಮ ರಿಲೇಷನ್ ಮುಖಾಂತರ ಗೊತ್ತಾಯಿತು. ಹುಡುಗಿ ಅವರು ನಡತೆ ಬಗ್ಗೆ ಆಗಿರ್ಬೋದು, ಗುಣದ ಬಗ್ಗೆ, ಒಳ್ಳೆ ರೀತಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡು, ಮತ್ತು ಇನ್ನೊಂದು ಏನಪ್ಪ ಅಂದರೆ ಅವರು ಅವ್ರ ಮನೆಯಲ್ಲಿ ಪ್ರತಿಯೊಂದು ಹಿರಿಮಗಳಾಗಿರೋದ್ರಿಂದ ಎಲ್ಲ ಸಂಸಾರನೂ ಜವಾಬ್ದಾರಿನ ನಡೆಸ್ಕೊಂಡು ಬಂದು ಮುಂದಿಟ್ಕೊಂಡು ಮಾಡ್ಕೊಂಬತ್ತಿದ್ರು. ಹಂಗಾಗಿ ನಾನು ಅದೇ ಥರ ಫ್ಯೂಚರಲ್ಲಿ ಮಾಡ್ಕೊಬತ್ತಿದ್ದು. ಹಂಗಾಗಿ ಒಪ್ಕೊಂಡು ಇದು ಮಾಡಿದ್ವಿ. ಆಮೇಲೆ ಮುಂದೆ ನಾನು ಏನು ಮಾಡಿದೆ, ಕೆಲಸನ ಬೇಡ, ನಾನು ಇರೋದು ಜಾಬಲ್ಲಿ ಇದ್ದೀನಲ್ಲ ಸಾಕು ಅಂತ ಹೇಳ್ದು. ಅವರು ನಾವು ಉದ್ಯೋಗದಲ್ಲಿ ಇರೋದ್ರಿಂದ ಅದು ಇಲಾಖೆಗೆ ಒಂದು ಗೌರವ ಕೊಡಬೇಕು. ಈಗ ನಾವು ಅಷ್ಟೇ, ಈಗ ನಾವೊಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ವಿ ಅಂದರೆ ನಾವು ಸಂಬಳಕ್ಕಾಗಿ ಕೆಲಸ ಮಾಡೋದು ಅಂತ ಉದ್ದೇಶ ಅಲ್ಲ. ಆದರೂ ಕೆಲಸ ಮಾಡೋವಂಥ ಇದಕ್ಕೆ ನಾವು ಬೆಲೆ ಕೊಡಬೇಕು, ಗೌರವ ಕೊಡಬೇಕು. ಹಂಗಾಗಿ ಅವರು ಕೆ ಎಸ್ ಆರ್ ಟಿ ಸಿಲಿ ವರ್ಕ್ ಮಾಡಿದ್ರೆ ಅದಕ್ಕೆ ತುಂಬ ಬೆಲೆ ಗೌರವ ಕೊಡೋದ್ರಿಂದ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಇದು ಮಾಡಿದ್ರಿಂದ ಇಬ್ಬರು ಸಮಂಜಸವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ವು. ಹಂಗಾಗಿ ನಾನು ಒಪ್ಕೊಂಡು ಇದಾಗಿ ಮದುವೆ.
ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಕೊನೆಯದಾಗಿ ನಮ್ಮ ವಾಹಿನಿ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಮ್ಮ?
Kannada nine ನೈನ್ ವಾಹಿನಿ ಎಲ್ಲ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ, ಇದ್ರ ಹಿಂದೆ ಈ ತೆರೆ ಹಿಂದೆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಇದ್ರ ಮುಂದೆ ಇದ್ರನ್ನ ಓನಾಗಿ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ, ಇದ್ರಲ್ಲೆಲ್ಲ ಅವ್ರೆಲ್ರಿಗೂ ಶುಭ ಹಾರೈಸ್ತೀನಿ. ಅವ್ರೆಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಖುಷಿಯಾಗಿರ್ಲಿ, ನೆಮ್ಮದಿಯಾಗಿರ್ಲಿ ಅಂತ ಹೇಳ್ತೀನಿ. ನಂಗೆ ತುಂಬಾ ಖುಷಿ ಆಯ್ತು ಆ Kannada nine ವಾಹಿನಿಗೆ ಬಂದು ನಾನು ಇಷ್ಟೆಲ್ಲ ಮಾತಾಡಿ ನನ್ನ ಕಷ್ಟ ಸುಖಗಳನ್ನ ಇಷ್ಟು ವರ್ಷ ಯಾರೇ ಕೇಳಿದ್ರು ಇಷ್ಟೊಂದು ಪೇಷನ್ಸ್ ಇಂದ ಕೇಳಿ ಅದ್ರ ಬಗ್ಗೆ ನನ್ನ ಬಗ್ಗೆ ನನ್ನ ಜೀವನದ ಬಗ್ಗೆ ಯಾರು ಕೇಳಿಲ್ಲ ಅಂದ್ರೆ ನೋಡ್ತಾ ಹೋಗಿದ್ದಾರೆ ಬಿಟ್ರೆ ಇದು ನಾಲ್ಕು ಜನಕ್ಕೆ ಸ್ಫೂರ್ತಿ ಆಗ್ಲಿ ಅಂತ ಹೇಳ್ತಾ ಈ ವಾಹಿನಿಗೆ ಯಾವಾಗ್ಲೂ ನನ್ನ ಮನಪೂರ್ವಕವಾಗಿ ಆ ವಿಶಸ್ನ ತಿಳಿಸ್ತೀನಿ. ತುಂಬಾ ಧನ್ಯವಾದಗಳು ಈ ವಾಹಿನಿಗೆ.
ಮುಂದಿನ ಸಂಚಿಕೆಯಲ್ಲಿ ಸುಹಾಸಿನಿ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada nine, ಇದು ಕನ್ನಡಿಗರ ಕಣ್ಮಣಿ.